ಎನಿ ಇನ್ಶೂರೆನ್ಸ್ 14 ಡೇಸ್ ಟೈಮ್ ಇರುತ್ತೆ. 14 ಡೇಸ್ ಟೈಮ್ ಒಳಗಡೆ ನಿಮ್ಮ ಹೆಸರಿಂದ ಅವ್ರಿಗೆ ಇನ್ಶೂರೆನ್ಸ್ ಟ್ರಾನ್ಸ್ಫರ್ ಮಾಡಬೇಕು, ಅಪ್ಲಿಕೇಶನ್ ಕೊಡಬೇಕು. ಇದನ್ನೆಲ್ಲ ಪ್ರತಿಯೊಂದನ್ನು ದಾಖಲೆ ತಿಳ್ಕೊಳ್ಳಿ. ಜಾಸ್ತಿ ನಿಮಗೆ ಮಾಹಿತಿ ಬೇಕಿದ್ರೆ ಆಫೀಸಿಗೆ ಬನ್ನಿ, ನಾವು ಮುಕ್ತವಾಗಿ ನಿಮ್ಗೆ ಮಾಹಿತಿ ಕೊಡ್ತೀವಿ. ಅದ್ರ ಪ್ರಕಾರ ನೀವು ಮಾಡ್ಕೊಂಡು ಹೋಗಿ. ಇನ್ನು ಉಳಿದ ರಸ್ತೆ ಸುರಕ್ಷತೆ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಹೇಳ್ತಾ ಇದ್ದಾರೆ. ಬನ್ನಿ, ಮುಕ್ತವಾಗಿ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. Don't worry.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಹಳ ವಿಸ್ತಾರವಾಗಿ ಮಾತನಾಡಿರ್ತಕ್ಕಂಥ Shri Prakash H sir, senior motor vehicle inspector ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮುಂದಿನದಾಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಹನುಮಂತಪ್ಪ ಸರ್ ಅವರು, I specialist sir.
ಎಲ್ಲರಿಗೂ ಶುಭ ಸಂಜೆ. ವೇದಿಕೆ ಮೇಲೆ ಆಸೀನರಾದಂಥ ಗೌರವ ಈ ದಿನ ಒಂದು ರಸ್ತೆ ಸುರಕ್ಷತಾ ಅಭಿಯಾನದ ಬಗ್ಗೆ, ಕಾನೂನಿನ ಬಗ್ಗೆ ತಿಳಿದುಕೊಳ್ಳಲು ಆಗಮಿಸಿದಂಥ ಆಟೋ ಚಾಲಕರೇ, ಆಟೋ ಮಾಲೀಕರೇ ಹಾಗೂ ಲಾರಿ ಮಾಲೀಕರೇ ಹಾಗೂ ಲಾರಿ ಚಾಲಕರೇ ಹಾಗೂ ನನ್ನ ಪತ್ರಕರ್ತ ಮಿತ್ರರೇ, ಪ್ರಕಾಶ್ ಮಾಳಿಗೆ ಸರ್ ಅವರಿಗೆ ನಮ್ಮ ಒಂದು ಮಾರುತಿ ಕಣ್ಣಿನ ಆಸ್ಪತ್ರೆ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿನ್ನೆ ನೈಟು ನನಗೆ ಅವ್ರು ಕಾಲ್ ಮಾಡಿದರು ಮಹೇಶ್ ಬುಕ್ ಹತ್ರ, ನಾಳೆ ಒಂದು ಕಾನೂನು ಅರಿವು ಇಟ್ಕೊಂಡಿದ್ವಿ, ನೀವು ಹಾಗೆ ಒಂದು I checkup ಮಾಡಿಕೊಡಿ ಅಂತ. ಸೊ ಇಷ್ಟೊತ್ತು ಅವರ ಉದ್ದೇಶ ಇದ್ದಿದ್ದು ಈ ಒಂದು ರಸ್ತೆ ಸುರಕ್ಷತಾ ಬಗ್ಗೆ, ಅದ್ರ ರಿಲೇಟೆಡ್ ಏನೇನಿದೆ ತಗೊಳ್ಬೇಕಂತ ಹೇಳಿದ್ರು. ಬಟ್ ಅವ್ರದ್ದೊಂದು ಒಳ್ಳೆ ಕಾನ್ಸೆಪ್ಟ್ I checkup ಮಾಡಿದ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಾನು DSP ಅವರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಈ ಐ ಕಣ್ಣು ಯಾಕೆ ಚೆಕಪ್ ಮಾಡಿದ ಉದ್ದೇಶ ಅವರಲ್ಲಿ ಏನಿತ್ತು ಅಂತಂದ್ರೆ, ನೀವೊಂದು ಯಾವುದೇ ವೆಹಿಕಲ್, ಆಟೋ ಇರಲಿ ಅಥವಾ ಲಾರಿ ಇರಲಿ, ಬಸ್ ಇರಲಿ, ಚಾಲನೆ ಮಾಡ್ಬೇಕಂದ್ರೆ ಫಸ್ಟು ನಿಮ್ಮ ಕಣ್ಣಿನ ದೃಷ್ಟಿ ಚೆನ್ನಾಗಿರ್ಬೇಕು. ನಾವೇನ್ ಹೇಳ್ತೀವಿ, ನೀವು ಒಂದು ಕಣ್ಣಿನ ಚೆಕಪ್ ಹೋದಾಗ ನೋಡಿರ್ತೀರ, ಕಣ್ಣಿನ ಡಾಕ್ಟರ್ ಹತ್ರ ಲೈನ್ಸ್ ಎಲ್ಲ ಓದಿಸ್ತಾ ಇರ್ತಾರೆ. ಲಾಸ್ಟ್ ಲೈನ್ಸ್ ಓದಿದ್ರೆ ನಿಮಗೆ ನಾರ್ಮಲ್ ದೃಷ್ಟಿ. ಆಮೇಲೆ ಹತ್ತಿರ ದೃಷ್ಟಿನೂ ಚೆಕ್ ಮಾಡ್ತಾರೆ ನಿಮಗೆ. ಹತ್ತಿರ ದೃಷ್ಟಿ ಸಣ್ಣದಾಗಿ ಕಾಣಿಸಿದ್ರೆ ನಿಮಗೆ ನಾರ್ಮಲ್ ದೃಷ್ಟಿ ಅಂತ. ನೀವು ಯಾಕೆ ದೃಷ್ಟಿ ಚೆಕ್ ಮಾಡೋದು ಅಂತಂದ್ರೆ, ನಿಮ್ಮ ಒಂದು ಸುರಕ್ಷತೆ ಅಷ್ಟೇ ಅಲ್ಲ, ದೃಷ್ಟಿ ನಿಮಗೆ ಚೆನ್ನಾಗಿರೋದು, ಆಪೋಸಿಟ್ ಪಾರ್ಟಿ ಅವ್ರು ಯಾವ್ದೋ ವೆಹಿಕಲ್ ಅಲ್ಲಿ ಬರ್ತಾ ಇರ್ಲಿ, ವೆಹಿಕಲ್ ಇರ್ಲಿ ಅಥವಾ ಪರ್ಸನ್ಸೇ ಇರ್ಲಿ, ನಿಮ್ಮ ದೃಷ್ಟಿ ಚೆನ್ನಾಗಿರ್ಲಿಲ್ಲ ಅಂದ್ರೆ ನಿಮ್ಮ ಒಂದು ದೃಷ್ಟಿಯ ಒಂದು ಕೊರತೆಯಿಂದ ನೀವು ನರಳೋದಲ್ಲದೆ ಆಕ್ಸಿಡೆಂಟ್ ಆಗಿ ಆಪೋಸಿಟ್ ಬರೋ ಪರ್ಸನ್ಗೂ ಇದರಿಂದ ತೊಂದರೆ ಆಗ್ತದೆ. ಸೊ ಒಂದು ಆ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಇಲ್ಲಿ ನಿಮ್ಮ ಒಂದು ಕಣ್ಣಿನ ಚಿಕಿತ್ಸೆ ಎಲ್ಲ ಒಂದು ದೃಷ್ಟಿ ಎಲ್ಲ ಚೆಕ್ ಮಾಡಿದ್ವಿ. ನೀವು ನನ್ನ ಒಂದು ಸಲಹೆ ಏನಂತಂದ್ರೆ, ತಮ್ಮೆಲ್ಲರಿಗೂ ಓವರಾಲ್ ಎಲ್ಲರೂ ಹೆಲ್ತ್ ನಮ್ಗೆ ಎಷ್ಟು ಮುಖ್ಯ ಅಂದ್ರೆ ನಮ್ಮ ಕಣ್ಣಿನ ದೃಷ್ಟಿನೂ ಅಷ್ಟೇ ಮುಖ್ಯ. ಎಸ್ಪೆಷಲಿ ಡ್ರೈವರ್ಸ್ಗೆ ಬಹಳನೇ ಮುಖ್ಯ ಅದು. ಸೊ ಹಾಗಾಗಿ ಪ್ರತಿ ವರ್ಷ ತಮ್ಮ ಒಂದು ಕಣ್ಣಿನ ಪರೀಕ್ಷೆ ತಮ್ಮ ಹತ್ತಿರದ ಡಾಕ್ಟರ್ ಹತ್ರ, ಸರ್ಕಾರಿ ಆಸ್ಪತ್ರೆ ಹತ್ತಿರಲ್ಲಾಗ್ಲಿ ತಮ್ಮ ಒಂದು ಮಾಡಿಸ್ಕೊಳ್ಬೇಕಾಗ್ತದೆ. ಜೊತೆಯಾಗಿ ಒಂದು ಈ ಕಲರ್ ವಿಷನ್ ಡಿಟೆಕ್ಷನ್ ಅಂತ ನಾವು ಮಾಡ್ತೀವಿ. ನಿಮಗೆ ಬಹಳ ಮುಖ್ಯ ಅದು. ಎಸ್ಪೆಷಲಿ ಡ್ರೈವರ್ಸ್ ಏನಾಗ್ತದೆ, ನೀವು ಒಂದು primary colours at least red, blue, green, ಈ ಒಂದು ಕೆಂಪು, ಹಳದಿ, ಈ ಕಲರ್ಸ್ ಏನಿದೆ ಅದು ಐಡೆಂಟಿಫೈ ಮಾಡುವಂಥದ್ದು ಇರಬೇಕು. ಬೈ ಬರ್ತ್ ಒಬ್ಬೊಬ್ಬರಿಗೆ ಡಿಫೆಕ್ಟ್ ಇರುತ್ತದೆ ಕಲರ್ ಬ್ಲೈಂಡ್ನೆಸ್ ಅಂತೇಳಿ. ಆ ತರ ದಯಮಾಡಿ ಯಾರು ಈ ಕಲರ್ ಬ್ಲೈಂಡ್ನೆಸ್ ಇಂದ ಬಳಲ್ತಿದಾರೋ ಆದಷ್ಟು ಈ ಒಂದು ವೃತ್ತಿಯನ್ನು ಬಿಡೋದು ಒಳ್ಳೇದು. ಯಾಕಂದ್ರೆ ನಿಮ್ಗೆ ಅವ್ರು ರೋಡ್ ಸಿಗ್ನಲ್ಸ್ ಇರ್ಬೋದು, ಮಾರ್ಕಿಂಗ್ಸ್ ರೆಡ್ ಗ್ರೀನ್ ಎಲ್ಲದೆಲ್ಲ ಇರ್ತಾರೆ, ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು. ನಿಮ್ಮಲ್ಲಿ ಒಂದು ದೃಷ್ಟಿ ಸರಿ ಇಲ್ಲ, ದೂರದೃಷ್ಟಿ ಹಾಗೂ ನೀವು ಕಲರ್ ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅಂದ್ರೆ ನೀವು ಅದರಿಂದ ನರಳೋದ್ರ ಜೊತೆ ಅಪೋಸಿಟ್ ಪರ್ಸನ್ಗೂ ತೊಂದರೆ ಆಗ್ತದೆ. ಸೊ ಹಾಗಾಗಿ ಕಲರ್ ಬ್ಲೈಂಡ್ನೆಸ್ ಇರತಕ್ಕಂಥವ್ರು ಈ ಒಂದು ಡ್ರೈವಿಂಗ್ ಪ್ರೊಫೆಷನ್ ಬಿಡೋದು ಒಳ್ಳೇದು. ಪ್ಲಸ್ ಪ್ರತಿ ವರ್ಷ ತಾವು ತಮ್ಮ ಒಂದು ಕಣ್ಣಿನ ದೃಷ್ಟಿಯನ್ನು ಚೆಕ್ ಮಾಡಿಸ್ಕೊಳ್ತಿದ್ರೆ ತಮಗೂ ಒಳ್ಳೇದು, ತಮ್ಮ ಫ್ಯಾಮಿಲಿ ಅಂತ ಹೇಳ್ತಾ ನನಗೊಂದು ಅವಕಾಶ ಕೊಟ್ಟದಕ್ಕಾಗಿ ಈ ಎಲ್ಲ.
ಅದ್ರಾಗ ನೀವು ಆಟೋದವರು 3 ಜನ ಕರ್ಕೊಂಡು ಹೋಗಂದ್ರೆ 30 ಜನ ಕರ್ಕೊಂಡು ಹೊಂಟಿರ್ತೀರಿ. ಏನ್ ಹೆಚ್ಚು ಕಮ್ಮಿ ಆದ್ರೆ 30 ಜನಕ್ಕೆ ಆಗ್ತದೆ, ಅದು 3 ಜನಕ್ಕಲ್ಲ. ಅದಕ್ಕಾಗಿ ನಿಮ್ ಜವಾಬ್ದಾರಿ ಬಹಳ ಇದೆ. ಅದಕ್ಕೆ ಅದನ್ನ ಹೇಳ್ಸೋ ಸಲಾಗಿನ ನಿಮ್ದು ಹೆಲ್ತ್ ಚೆಕಪ್ ಮಾಡಿಸಿ ಇಷ್ಟೆಲ್ಲ ಜನ ಬಂದಿದ್ದಾರೆ. ಅದಕ್ಕಾಗಿ ಯಾರೂ ಸಹಿತ ಒಂದ್ ಅರ್ಧ ಗಂಟೆ ನಿಮ್ದು ವ್ಯಾಪಾರ ಕಡಿಮೆ ಆಗ್ಬೋದು, ಒಂದ್ ಅರ್ಧ ಗಂಟೆ ಅಷ್ಟೇ. ವ್ಯಾಪಾರ ಬಿಟ್ರೆ ಮತ್ತೇನಿಲ್ಲ. ಮನೆ ಎಲ್ಲಿ ಓಡೋಂಗಿಲ್ಲ, ಯಾರು ಓಡಾಡೋಂಗಿಲ್ಲ. ಎಲ್ಲರೂ ದಯವಿಟ್ಟು ಕುರ್ಚಿ ಮೇಲೆ ಕುತ್ಕೋಬೇಕು, ಇನ್ನೊಂದು ಅರ್ಧ ಗಂಟೆ ಮಾತು ಕೇಳಬೇಕು, ದಯವಿಟ್ಟು ಕೇಳಿ.
ಗೋಲ್ಡನ್ ಅವರ್ ಅಂತಾರೆ. ಹಾಸ್ಪಿಟ್ಲಿಗೆ ಅರ್ಧ ಗಂಟೆ ಒಳಗೆ ಕರ್ಕೊಂಡು ಬಂದಿದ್ರೆ, ಒಂದ್ ತಾಸು ಒಳಗೆ ಕರ್ಕೊಂಡು ಬಂದಿದ್ರೆ ಅವನು ಉಳಿತಿದ್ದ ಅಂತ ಡಾಕ್ಟರ್ ಹೇಳ್ತಾರೆ. ಬೇಕಾದ್ರೆ ನೋಡಿ ನೀವು. ಎರಡನೇ ತಲೆಗೆ ಏನ್ ಬಂದ್ಬಿಡ್ತತೆ, ಯಾಕ್ ಬೇಕಪ್ಪ ಪೊಲೀಸರು ಕಿರಿಕಿರಿ, ಪೊಲೀಸ್ ಸ್ಟೇಷನ್ಗೆ ಹೋದಂದ್ರೆ ನಮ್ಮನ್ನ ಸುಮ್ಮನೆ ನಮ್ನ ಹೇಳ್ಕೊಂಡ್ ಕುಂದಿರ್ತಾರ, ನಮ್ ಸಾಕ್ಷಿ ಮಾಡ್ತಾರ, ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾನು ಕೋರ್ಟಲ್ಲಿ ಇರ್ಬೇಕು, ದುಡಿಯೋದು ಹೊಟ್ಟಿಪಾಡು ಯಾಕಪ್ಪ ಅಂತೇಳಿ ಈ ಒಂದು ನಮ್ಮ ತಲೆನಲ್ಲಿ ಐತೆ ಬಹಳಷ್ಟು ಮಂದಿಗೆ. ಸೊ ಅದಕ್ಕಂತಾನೆ 2019ರಲ್ಲಿ ಇದೊಂದು ಕಾನೂನು ಬಂದಿದೆ. ಅದು ಯಾಕೆ ಬಂದಿದೆ ಅಂತ ಹೇಳ್ತೀನಿ. ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ. 2019ರಲ್ಲಿ ತುಮಕೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಬ್ಬ ವ್ಯಕ್ತಿ ಟೂ ವೀಲರ್ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಕರೆಕ್ಟ್ ನಡ ಪೂರ ಆ ನಡ ಕಟ್ಟಾಕತ್ತೆ, ಎರಡು ಕಾಲು ಕಲಸಾಗುತ್ತೆ, ಬರೀ ನಡಲಿಂದ ಹಿಡಿದು ತಲೆ ಅಷ್ಟೇ ಉಳಿತೈತೆ. ಅವ್ನಿಗೆ ಇನ್ನೂ ಜೀವ ಇರ್ತದೆ. ಜೀವ ಇದ್ದಾಗ ಎಲ್ಲಾ ಈ ಬೆಂಗಳೂರು ಗೊತ್ತಲ್ಲ ನಿಮಗೆ, ಬೆಂಗಳೂರು ಟ್ರಾಫಿಕ್ ಹೆಂಗಿರುತ್ತೆ ಅಂತ ಹೇಳಿ, ಬೆಂಗಳೂರು ಟು ತುಮಕೂರು ಆ ಟ್ರಾಫಿಕ್ ನಲ್ಲಿ ಎಲ್ರಿಗೂ ಕೇಳ್ತಿರ್ತಾನೆ, ನೀರ್ ಕುಡಿ ಸರ್, ಸರ್ ನೀರ್ ಕುಡಿ ಸರ್ ಅಂದ್ರೆ ಯಾರು ನಿಂದ್ರಸಲ್ಲ. ಆ ವಿಡಿಯೋನೂ ಇದೆ, ಎಲ್ಲರ ಕೈಗೆ ಮೊಬೈಲ್ ಇದೆ, ಮೊಬೈಲ್ ಶೂಟ್ ಮಾಡ್ತಾರೆ. ಯಾಕೆ ಬೇಕಪ್ಪ ನಾವು we are not ready to save him, ನಾವು ಹೋಗಿ ಕಾಪಾಡ್ಬೇಕನ್ನೋದು ನಮ್ಮ ತಲೆಗಿಲ್ಲ. ವಿಡಿಯೋ ಮಾಡ್ತೀವಿ ನಾವು. ವಿಡಿಯೋ ಮಾಡ್ಬೇಕಾದ್ರೆ ಆ ಹುಡುಗ ಹೇಳ್ತಾನೆ, ನನಗೆ ನೀರ್ ಕೊಡಿ ನೀರ್ ಕೊಡಿ ಅಂದ್ರು ಯಾರು ನೀರ್ ಕುಡಿಯಲ್ಲ. ಆ ಹುಡುಗ ಸತ್ತೋಗ್ತಾನೆ. ಸತ್ತೋದ್ಮೇಲೆ ಅವತ್ತಿನ ಸಿದ್ದರಾಮಯ್ಯ ಸರ್ಕಾರನವರು ಈ ಒಂದು 2019 ಏನಿದೆಲ್ಲ ಆಲ್ರೆಡಿ ಸೆಂಟ್ರಲ್ ಆಕ್ಟ್ ಬಂದಿತ್ತು, ಆ ಆಕ್ಟ್ ನ ಇದಕ್ಕೆ ನಮ್ಮ ಕರ್ನಾಟಕದಲ್ಲಿ ಅದನ್ನ ಅಡಾಪ್ಟ್ ಮಾಡಿದ್ದಾರೆ. ಅದು ಬಂದು ಕರ್ನಾಟಕ Samaritan and Medical Profession Protection and Regulation during emergency situation ಅಂತೇಳಿ. ಎಮರ್ಜೆನ್ಸಿ ಸಿಚುವೇಶನ್ ಟೈಮಲ್ಲಿ ಏನಪ್ಪಾ ಅಂತೇಳಿ ಇದಕ್ಕೆ ಮೂಲ ಉದ್ದೇಶ ಎರಡೇ. ಒಂದು, ಆ ಗೋಲ್ಡನ್ ಅವರ್ ಆಸ್ಪತ್ರೆಗೆ ಸೇರಿಸ್ಬೇಕಾದ್ರೆ ಆ ಗೋಲ್ಡನ್ ಅವರ್ನ ಉಳಿಸ್ಬೇಕು ಅಂತ, ಆ ಪೇಷಂಟ್ ನ, ಆ ಇಂಜೂರ್ಡ್ ಪರ್ಸನ್ ಯಾರೇ ಇರಲಿ, ಇವತ್ತು ಬೇರೆ ಇರ್ಬೋದು, ನಾಳೆ ನೀವ್ ಇರ್ಬೋದು, ನಾಳೆ ನಿಮ್ ಕುಟುಂಬ ಇರ್ಬೋದು, ಇನ್ನೊಂದು ಕುಟುಂಬ ಇರ್ಬೋದು. ಸೊ ಈ ಒಂದು ಆ ಪ್ರಾಣ ಉಳಿಸ್ಬೇಕನ್ನೋದು ಒಂದು ಕಾರಣಕ್ಕೆ ಒಂದು ಆ ಕಾಯ್ದೆ ಬಂದಿರೋದು ತಿದ್ದುಪಡಿ. ಅದೇ ರೀತಿ ಆ ಕರ್ಕೊಂಡು ಹೋಗಿ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಸೇರಿಸಿದ ಮೇಲೆ ಏನ್ ಮಾಡ್ತಾರೆ ಡಾಕ್ಟರ್? ಆಯ್ತು, ಪೇಷಂಟ್ ಇಲ್ಲ ಟ್ರೀಟ್ಮೆಂಟ್ ಆಗಿದೆ, ನೀವು ದುಡ್ಡು ಕೊಡಿ ಅಂತ ಕೇಳ್ತಾರೆ. ಆ ದುಡ್ಡು ಪೀಡ್ಸಂಗಿಲ್ಲ ಡಾಕ್ಟರ್. ಫಾರ್ your kind ಸಪ್ತಾಹದಲ್ಲಿ ನೀವು ಏನ್ ಕಲ್ತ್ಕೊಂಡು ಹೋಗಿರ ಅಂದ್ರೆ ಅದೊಂದು ತಲೆಗಿರ್ಲಿ ನಿಮ್ಗೆ. ನಾನು ಹೋಗಿ ಒಂದು ಯಾವ್ದೋ ಒಂದು ಇಂಜೂರ್ಡ್ ಪರ್ಸನ್ ನಾನು ಅಡ್ಮಿಟ್ ಮಾಡಿ ಬಂದಿದ್ದೀನಿ, ನೀವು ಏನೇ ದುಡ್ಡು ಕೇಳಂಗಿದ್ರೆ ಆ ಪೇಷಂಟ್ಗೆ ಕೇಳಿ ಅಥವಾ ಅವ್ರ ಕುಟುಂಬದವ್ರು ಬರ್ತಾರೆ. ನಾನು ಒಬ್ಬ ಪರೋಪಕಾರಿ ಅಲ್ಲಿ ನಿಂತಿದ್ದೆ, ಒಂದು ಆ ಪ್ರಾಣ ಉಳ್ಸಕ್ ನಾನು ಮಾಡಿದ್ದೆ. ಸೊ ನೀ ಏನೇ ನನಗೆ ಡಾಕ್ಟರ್ ಫೀಸ್, ನನ್ನ ಪೇಷಂಟ್ ಫೀಸ್ ನಾನು ಕೇಳಂಗಿಲ್ಲ, ಅವ್ರಿಗೆ ಕೇಳಿ ಅಲ್ಲಿ ತನಕ ನೀವು ಇದು ಮಾಡಿ ಅಂತ ಹೇಳ್ಬೋದು ನೀವು. ಈ ಒಂದು ಕಾನೂನು ಇದೆ 2019ರಲ್ಲಿ ಇದು ಜಾರಿಗೆ ಬಂದಿದೆ. ಅದಕ್ಕೆ ದಯವಿಟ್ಟು ಎಲ್ಲೇ ನಿಮ್ಮ ಕಣ್ಣು ಮುಂದ ಯಾವುದೇ ಒಂದು ಅಪಘಾತವಾದ್ರೆ ಯಾವುದೇ ತರ ನೀವು ಹೆದರದೆ ಮಾನವೀಯತೆ ದೃಷ್ಟಿಯಿಂದ ಯಾವುದೇ ಕಾನೂನು, police station, hospital bill, court ಅಂತೇಳಿ ಹೆದರದೆ ದಯವಿಟ್ಟು ಅವ್ರನ್ನ ಕಾಪಾಡಿ. ನೀವು ಇವತ್ತು ಕಾಪಾಡಿದ್ರೆ ನಿಮ್ಗೆ ನಿಮ್ಮವರು ಎಲ್ಲರೂ ಹೊರಗಡೆ ಹೋಗಿರ್ತಾರಲ್ಲ, ಅವ್ರಿಗೆ ದೇವ್ರು ಎಲ್ಲ ಒಂದು ಕಾಪಾಡ್ತಾನಂತ ಹೇಳ್ತೀನಿ. ಅಂಡ್ ಇದರಲ್ಲಿ ಎರಡನೇದು ಬಂದು ನಮ್ಗೆ ಈ ಒಂದು ಕಾಪಾಡೋ ವಿಚಾರಕ್ಕೆ ಬಂತಂದ್ರೆ ನಾವೆಲ್ಲ ತಿಳ್ಕೋಬೇಕು. ಮುಂಬೈ ಅಟ್ಯಾಕ್ ಆಯ್ತು, ಟೆರರಿಸ್ಟ್ ಅಟ್ಯಾಕ್ ಆಯ್ತು, ಎಷ್ಟೋ ಮಂದಿ ಟೆರರಿಸ್ಟ್ ಬಂದು ನಮ್ಗೆ ಮುಂಬೈನಲ್ಲಿ 26/11 ನಮ್ಗೆಲ್ಲ ಗೊತ್ತಿರುವಂತ ವಿಷಯ. ನಿಮ್ಗೆ ಆ ಸ್ಟೋರಿ ನಿಮ್ಗೆ ನೆನಪಿರ್ಲಿ. ಆ ಒಂದು ಅಟ್ಯಾಕ್ ಆಗಿರುವಂತ ತಾಜ್ ಹೋಟೆಲ್ ಏನಿದೆಲ್ಲ, ಆ ತಾಜ್ ಹೋಟೆಲ್ ಅಲ್ಲಿ ಟೋಟಲ್ 500 ಮಂದಿ ಗೆಸ್ಟ್ ಇದ್ರು. 500 ಮಂದಿ ಗೆಸ್ಟ್ ಇದ್ರೆ ಅಲ್ಲಿ 600 ಮಂದಿ ಗೆಸ್ಟ್, ಇದು ಟೋಟಲ್ ಸ್ಟಾಫ್ ಇದ್ರು, ಎಂಪ್ಲಾಯ್ಸ್. 36 ಟೋಟಲ್ ಬಾಕ್ಲಿಗಳು ಇದ್ವು. ಸೊ ಆ ಟೆರರಿಸ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂದ್ರೆ ಯಾರು ಕಂಡುಕೊಂಡಾರ
ಟ್ರಾನ್ಸ್ಪೋರ್ಟ್ ಅಥಾರಿಟಿ ಅಂದ್ರೆ ನಮ್ದು RTA ಅಂತ ಒಂದು ಕಮಿಟಿ ಇದೆ. ಅದರಲ್ಲಿ DC ಇರ್ತಾರೆ, ನಮ್ಮ SP Saheb ಇರ್ತಾರೆ, ನಮ್ಮ RTOದವ್ರು ಇರ್ತಾರೆ. ಅವರೆಲ್ಲ ಸೇರಿ ಒಂದು ಸಭೆ ಮಾಡಿ ಒಂದು ಪರ್ಟಿಕ್ಯುಲರ್ ಜುರಿಡಿಕ್ಷನ್ಸ್ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ಗಂಗಾವತಿ ಜುರಿಡಿಕ್ಷನ್ ಕೊಟ್ರೆ ಗಂಗಾವತಿ ಅವ್ನು ಬಂದ್ಬಿಟ್ಟು ಕೊಪ್ಪಳದಲ್ಲಿ ಓಡಿಸಂಗಿಲ್ಲ. ಅವನು ಎಲ್ಲೆಲ್ಲೋ 10,000 ರುಪೀಸ್ ದಂಡ ಇದೆ. ಆಮೇಲೆ ಪರ್ಮಿಟ್ ವೈಲೇಷನ್ ಆದ್ರೆ, ಆಕ್ಸಿಡೆಂಟ್ ಆದ್ರೆ 1 ರೂಪಾಯಿ ಇನ್ಶೂರೆನ್ಸ್ ಬರಲ್ಲ. ನಮ್ಮ ಇಂಜಿನಿಯರ್ ಹೇಳಿದ್ರು, ನಮ್ಮ ವಕೀಲರು ಸಾಹೇಬ್ರು ಹೇಳ್ತಾ ಇದ್ದಾರೆ. ಸೊ ಅದ್ರ ಪ್ರಕಾರ ನೀವು ಪರ್ಮಿಟ್ ವೈಲೇಷನ್ ವೆರಿ ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ನೀವು ಗಾಡಿನ ನಿಮ್ಮ ಜುರಿಡಿಕ್ಷನ್ ಬಿಟ್ಟು 1 ಕಿಲೋಮೀಟರ್ ಆಚೆ ನೀವು ಬರಬೇಡಿ. ಆಟೋ ರಿಕ್ಷಾದವರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಕೆಲವು ಸಲ ನಾವೇನ್ ಮಾಡಿದೀವಿ, ಬಂದಿದ್ದಕ್ಕೆ ನಾನು ಅದನ್ನು ಹೇಳಬಾರ್ದು, ಆಫ್ the ಇದು ಹೇಳ್ತಾ ಇದೀನಿ. ಕೆಲವು ಸಲ ನಾನು ಗಂಗಾವತಿ ಲಿಮಿಟ್ ಹಾಕಿ ಕೇಸ್ ಬರ್ಕೊಡೋದುಂಟು, 10,000 ರೂಪಾಯಿ ದಂಡ ಬರುತ್ತೆ ಅಂತ. ಬರ್ತದೆ, ಎಲ್ಲ ಸರಿನೂ ಆಗಲ್ಲ. ಇಲ್ಲೇ ಇನ್ ಕೇಸ್ ನಾಳೆ ದಿವಸ ಏನಾದ್ರು ಪ್ರಾಬ್ಲಮ್ ಆದಾಗ ಸಮಸ್ಯೆ ಆಗುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ನೀವು ಜುರಿಡಿಕ್ಷನ್ ಬಿಟ್ಟು ದಯವಿಟ್ಟು ನೀವು ಆಟೋ ರಿಕ್ಷಾನ ತರಬೇಡಿ. ಜುರಿಡಿಕ್ಷನ್ ನೋಡಿ ಓಡಿಸಿ. ಇದು ನನ್ನ ಮಾಹಿತಿ. Thank you.
ವರ್ಷದಿಂದ ನಾನು ಹೋಗಿರ್ತಿದ್ದೆ. ಅದು ನಿಜಕ್ಕೂ ಒಪ್ಪುವಂಥ ಕೆಲಸ. ಅದರ ಜೊತೆಯಲ್ಲಿ ಏನಪ್ಪ ಅಂತಂದ್ರೆ, ನಾವು ಕಾನೂನು ಪರಿಪಾಲನೆ ಮಾಡ್ತಿದ್ದೇವೆ. ಅಂದ್ರೆ ಗಂಗಾವತಿಯಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಪ್ರದೇಶದಲ್ಲಿ ಆಗಿರ್ಬೋದು, ನಾವು ಕಡ್ಡಾಯವಾಗಿ ಯೆಲ್ಲೋ ಬೋರ್ಡ್ ವಾಹನಗಳನ್ನು ಮಾತ್ರ ವಾಣಿಜ್ಯ ಇದಕ್ಕೆ ಬಳಸಲಿಕ್ಕೆ ಅವಕಾಶ ಇದೆ RTO ಇಲಾಖೆ ಒಳಗೆ. ಆದರೆ ನನ್ನದೊಂದು ಮನವಿ ಏನಪ್ಪ ಅಂತಂದ್ರೆ, ಈಗ ಯೆಲ್ಲೋ ಬೋರ್ಡ್ ಇಲ್ದರೆ ಗಾಡಿಗಳನ್ನ ಅದರಲ್ಲಿ ಏನಪ್ಪ ಅಂದ್ರೆ ಪ್ಯಾಸೆಂಜರ್ಗಳನ್ನಾಗಿ ಹೊಡಿತಿದ್ದಾರೆ. ಆಟೋ ಅಧಿಕಾರಿಗಳಿಗೆ ನನ್ನ ಒಂದು ಮನವಿ. ಯಾಕಂದ್ರೆ ಇದನ್ನ ಹಲವು ಬಾರಿ ಕೂಡ ಏನಪ್ಪ ಅಂದ್ರೆ ಇಲಾಖೆ ಒಳಗೆ ಹೋಗಿ ನಾನು ಅದನ್ನ ಪ್ರತಿಯೊಂದು ಸಾರಿ ಕೂಡ ವಾದವನ್ನ ಮಾಡಿದ್ದೀನಿ. ಇದರ ಹಿಂದೆ DC ಅವರಿಗೂ ಕೂಡ ಒಂದು ಲೆಟರ್ನ ಕೊಟ್ಟಿದ್ದೀವಿ 4 ವರ್ಷದ ಹಿಂದೆ. DC ಅವರಿಗೆ ಕೊಟ್ಟಿದ್ದೀವಿ, ಮತ್ತು SP sir ಅವರಿಗೆ ಕೊಟ್ಟಿದ್ದೀವಿ, ಮತ್ತು ಎಲ್ಲ ಇಲಾಖೆಯವರಿಗೂ ಕೂಡ ಕೊಟ್ಟಿದ್ದೀವಿ. ಇಲ್ಲಿ ಏನಪ್ಪ ಅಂತಂದ್ರೆ ರಕ್ಷಾ ಒಂದು ಸುರಕ್ಷತೆ ಒಂದಿಂತ ಕಾರ್ಯಕ್ರಮ ನಿಜಕ್ಕೂ ಏನಪ್ಪ ಅಂದ್ರೆ ನಾವೆಲ್ಲರೂ ಮೆಚ್ಚತಕ್ಕಂಥದ್ದು. ಒಂದು ಕಣ್ಣಿನ ತಪಾಸಣೆ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಯವರು ನಮ್ಮ ಒಂದು ವಾಹನದ ಒಂದು ಮಾಲೀಕರಾಗಿರ್ಬೋದು ಅಥವಾ ಚಾಲಕರ ಹಿತದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ನಿಜಕ್ಕೂ ಏನಪ್ಪ ಅಂದ್ರೆ ನಾವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಲೇಬೇಕಾಗುತ್ತೆ. ಯಾಕಂದ್ರೆ ಟಾಟಾ ಏಸಿ ಒಳಗ ಪ್ಯಾಸೆಂಜರ್ ಹೊಡಿತಾ ಇದಾರೆ. ಟಾಟಾ ಏಸಿ ಒಳಗ ಪ್ಯಾಸೆಂಜರ್ ಸ್ಕೂಲ್ ಬಸ್ ಅನ್ನ ಗಂಗಾವತಿ ವ್ಯಾಪ್ತಿಯ ಪ್ರದೇಶವನ್ನು ಬಿಟ್ಟು ಹೊರಗಡೆ ತಗೊಂಡು ಹೋಗ್ತಾ ಇದ್ದಾರೆ. ಇಂಥವೆಲ್ಲ ಹಲವು ಬಾರಿಗಳನ್ನ ನಾವೇನಪ್ಪ ಅಂದ್ರೆ ಆಟೋ ಇಲಾಖೆಯವರಿಗೆ ನಾವು ನಿಜಕ್ಕೂ ಏನಪ್ಪ ಅಂದ್ರೆ ನೂರಾರು ಬಾರಿ ನಾನು ಇದರ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಒಂದು ಗಂಗಾವತಿ ಮತ್ತು ಮರಳಿ ಟೋಲು ಮತ್ತು ಹೇಮಗುಡ್ಡ ಮತ್ತು ಇಟ್ನಾಳ್ ಟೋಲ್ಗಳಲ್ಲಿ ಆದ್ರೆ ಏನಪ್ಪ ಅಂದ್ರೆ ಟೋಲನ್ನ ಮಾತ್ರ ಏನಪ್ಪ ಅಂದ್ರೆ ಕಡ್ಡಾಯವಾಗಿ ವಸೂಲು ಮಾಡ್ತಾರೆ. ಅದಕ್ಕೆ ಏನಪ್ಪ ಅಂದ್ರೆ ಮೇನ್ ಏನಪ್ಪ ಅಂದ್ರೆ ಟೋಲು ನಮಗೇನು ವಸೂಲು ಮಾಡ್ಬೇಕಾದಾಗ ಕಡ್ಡಾಯವಾಗಿ ಎಲ್ಲ ಯಾರೇ ಚಾಲಕರಿರ್ಬೋದು ಅಥವಾ ಯಾರಿರ್ತಕ್ಕಂಥ ನಮ್ಮ ವಾಹನದಲ್ಲಿ ಯಾರು ಪ್ರಯಾಣ ಮಾಡ್ತಾರೆ ಅವರೆಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಕಡ್ಡಾಯವಾಗಿ ಶೌಚಾಲಯದ ಒಂದು ವ್ಯವಸ್ಥೆ ಕಡ್ಡಾಯವಾಗಿ ಮಾಡ್ಲೇಬೇಕಂತಿದೆ. ಅದನ್ನ ಏನಪ್ಪ ಅಂದ್ರೆ ಇವತ್ತಿನವರೆಗೂ ಯಾರು ಅದನ್ನ ಕಾನೂನು ಪಾಲಿಸ್ತಾ ಇಲ್ಲ, ಅದರ ಬಗ್ಗೆ ಯಾರು ಕೂಡ ಚಕಾರ ಎತ್ತಾ ಇಲ್ಲ. ಆದ್ರೆ ಏನಪ್ಪ ಅಂದ್ರೆ ಕಂಡೀಷನ್ ಮಾತ್ರ ಏನಪ್ಪ ಅಂದ್ರೆ ದುಡ್ಡು ವಸೂಲು ಮಾಡ್ಲಿಕ್ಕೆ ಅವರು ಮುಂಭಾಗದಲ್ಲಿ ಅವರು ನಿಂತ್ಕೊಂಡಿರ್ತಾರೆ. ಇಂಥವೆಲ್ಲ ಹಲವಾರು ವಿಚಾರಗಳನ್ನ ನಾವು ಯಾವಾಗ ಧ್ವನಿ ಎತ್ತಬೇಕು ಅಂತ ಅನ್ಕೊಂಡಾಗ ಏನಾಗುತ್ತಪ್ಪ ಅಂದ್ರೆ ಕೆಲವೊಂದು ಸಂದರ್ಭ ನಮ್ಮ ನಮ್ಮಲ್ಲಿ ಒಡಕುಗಳು ಆದ್ರಿಂದ ಏನಪ್ಪಾ ಅಂತಂದ್ರೆ ನಾವು ಇಲ್ಲಿ ಒಳ್ಳೆಕ್ಕೆ ಒಂದು ಕಾರಣ. ಆಮೇಲೆ ಏನಪ್ಪಾ ಅಂದ್ರೆ ಆರ್ಟಿಒ ಅಧಿಕಾರಿಗಳಲ್ಲಿ ನಾನು ಏನಪ್ಪಾ ಅಂದ್ರೆ ಒಂದು ಮನವಿ ಮಾಡ್ಕೊಳ್ಳೋದು ಏನಪ್ಪ ಇರುತ್ತೆ, ಅವ್ರಿಗೆ ಏನಪ್ಪಾ ಅಂದ್ರೆ ಒಂದು ಬ್ಯಾಡ್ಜಿನ ಒಂದು ಅವಶ್ಯಕತೆ ಇರುತ್ತೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂತಂದ್ರೆ ಸರ್ಕಾರಿ ಫೀಸಿನೊಳಗೆ ನಮ್ಮ ಚಾಲಕರಿಗೆ ಒಂದೇನಪ್ಪ ಅಂದ್ರೆ ಒಂದು ಬ್ಯಾಡ್ಜನ್ನ ಮಾಡ್ಬೇಕಂತ ನಮ್ಮ ಎಲ್ಲರ ಬರಿಗೂ ಕೂಡ ನಾನು, ಯಾಕಂದ್ರೆ ಒಂದು ನಾವು ಕಾನೂನು ಪರಿಪಾಲನೆ ಮಾಡಬೇಕಾದಾಗ ನಮ್ಮ ಆತ್ಮೀಯರು ಹೇಳಿದ್ರು ಮಂಜುನಾಥ್ ಸರ್ ಅವರು, ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಎಲ್ಲಾ ದಾಖಲಾತಿಗಳು ಸರಿ ಇದ್ದಾಗ ಮಾತ್ರ ಏನಪ್ಪಾ ಅಂದ್ರೆ ನಾವು ಹೀರೋಗಳು, ಇಲ್ಲದ್ರಪ್ಪ ಅಂದ್ರೆ ಜೀರೋಗಳು ಅಂತ. ಯಾಕಂದ್ರೆ ವಾಹನಗಳು ಹೋದ್ರೆ ನೂರಾರು ತರಬಹುದು, ನಾವೇ ಹೋದ್ರೆ ಏನಿಲ್ಲ. ಅದಕ್ಕಾಗಿ ಏನಪ್ಪಾ ಅಂದ್ರೆ ವಾಹನ ಚಾಲನೆ ಮಾಡಬೇಕಾದಾಗ ಕೂಡ ಏನಪ್ಪಾ ಅಂದ್ರೆ ನಮ್ಮ ಒಂದು ಇತಿಮಿತಿ ಒಳಗೆ ನಾವು ಚಾಲನೆ ಮಾಡಿದಾಗ ನಮ್ಮಿಂದ ಒಂದು ಜೀವನ ಇರುತ್ತೆ. ನಮ್ಮಿಂದ ಏನಪ್ಪಾ ಅಂದ್ರೆ ತಂದೆ ತಾಯಿಗಳು, ಹೆಂಡ್ರು ಮಕ್ಕಳು ಎಲ್ಲ ಇರ್ತಾರೆ. ಅದರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಇಂದು ಕೂಡ ನಮ್ಮಲ್ಲಿ ಪ್ಯಾಸೆಂಜರ್ಗಳು ಇರ್ತವೆ. ಅದಕ್ಕೆ ಏನಪ್ಪಾ ಅಂತಂದ್ರೆ ನೂರಾರು ಬಾರಿ ಆಲೋಚನೆ ಮಾಡಿ ಡ್ರಿಂಕ್ ಅಂಡ್ ಡ್ರೈವ್ ಇದರ ಸಮಸ್ಯೆ ಏನಪ್ಪ ಅಂತಂದ್ರೆ, ನಾನು ಒಬ್ಬ ಓನರ್ ಆಗಿ ನಾನು ನನ್ನ ಪರಿಸ್ಥಿತಿ ಹೇಳ್ಬೇಕಂತಂದ್ರೆ, ಇಲ್ಲಿಂದ ನಾನು ಗಾಡಿ ಕಟ್ಕೊಸಿರ್ತೀನಿ, ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಕುಡಿದು ಬಿಟ್ಟಿರ್ತಾನೆ ಪುಣ್ಯಾತ್ಮ, ಅದನ್ನ ಹೋಗಿ ಡ್ರಿಂಕ್ ಅಂಡ್ ಡ್ರೈವ್ ಅಂತಂದು ಹೋಗಿ ಎಲ್ಲೇ ಹಿಡಿತಾರ. ಅದು ಗಾಡಿ ಒಳಗ ಪ್ಯಾಸೆಂಜರ್ ಅಂತ ನಮ್ಮನ್ನು ಸಾಧಿಸೋದಂತಂದ್ರೆ ಇದು ನಮ್ಮ ಪರಿಸ್ಥಿತಿ ಹೇಳ್ಬಾರ್ದು. ಯಾಕಪ್ಪ ಅಂತಂದ್ರೆ ಸ್ವತಃ ನಾನು 7,500 ರೂಪಾಯಿ ದಂಡವನ್ನ ಗದಗಿನಲ್ಲಿ ಕಟ್ಟಿ ಬಂದಿದ್ದೇನೆ. ಮತ್ತೆ ಎದಕ್ಕಂದ್ರೆ ಯಾರೋ ಮಾಡಿದ ತಪ್ಪಿಗೆ ಯಾರೋ ಹೊಣೆಗಾರರು. ಇವತ್ತು ನೂರಾರು ಸಮಸ್ಯೆಗಳನ್ನು ಏನಪ್ಪ ಅಂದ್ರೆ ಮಾಲಕರು ಯಾವ ರೀತಿ ಅನುಭವಿಸ್ಬೇಕು ಅಥವಾ ಚಾಲಕರು ಯಾವ ರೀತಿ ಅನುಭವಿಸ್ಬೇಕು ಗೊತ್ತಾಗಲ್ಲ. ವಾಹನ ಮಾಲೀಕರು ಮತ್ತು ಚಾಲಕರು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಯಾಕಂದ್ರೆ ವಾಹನ ಚಾಲಕರು ಚೆನ್ನಾಗಿದ್ರೆ ಮಾಲೀಕ ಚೆನ್ನಾಗಿರ್ತಾನೆ, ಮಾಲೀಕ ಚೆನ್ನಾಗಿದ್ರೆ ವಾಹನ ಚಾಲಕ ಚೆನ್ನಾಗಿರ್ತಾನೆ. ಯಾಕಪ್ಪ ಅಂದ್ರೆ ಇದೊಂದು ಏನು ಕಮ್ಯುನಿಕೇಶನ್ ಏನೋ ಒಂದು ಗ್ಯಾಪ್ ಆದ್ರೆ ನಮ್ಮ ಪರಿಸ್ಥಿತಿ ಏನಪ್ಪ ಅಂದ್ರೆ ಎಲ್ಲೋ ಬೋರ್ಡ್ ಗಾಡಿ ಏನೈತಲ್ಲ ಅದನ್ನ ತಗಡಿಗೆ ಹಾಕಕ್ಕೂ ನಾವು ನಾಲಾಯಕ ಆಗಲ್ಲ. ಯಾಕಪ್ಪ ಅಂದ್ರೆ ಪ್ರತಿ ಸಾರಿ ಕೂಡ ಅಂತಂದ್ರೆ ಪ್ರತಿ ವರ್ಷಕ್ಕೆ ಒಂದು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ ಮಾಡ್ತೀವಿ. ಅಂದ್ರೆ ಮಾಡೆಲ್ ಲೆಕ್ಕದಾಗೆ ವರ್ಷಕ್ಕೆ ಒಂದು ಸರಿ ನಾವು ಗಾಡಿ ಏನಪ್ಪ ಅಂದ್ರೆ FC ಅಂತ ಮಾಡ್ತೀವಿ. ಅದಕ್ಕೆ ಏನಪ್ಪ ಅಂದ್ರೆ ಎಲ್ಲಾ ದಾಖಲಾತಿಗಳು ಸರಿ ಕೊಡ್ಬೇಕು ಅಂತ ಎಲ್ಲ ಪರಿಸ್ಥಿತಿ ಒಳಗ FC, ಆಮೇಲೆ ಪೊಲ್ಯೂಷನ್, ಇನ್ಸೂರೆನ್ಸು, ಟ್ಯಾಕ್ಸು ಇಂಥವೆಲ್ಲ ಕಟ್ಟಿಕೊಂಡು ನಾವು ಗಾಡಿನ ಹೊಡಿತಾ ಇದ್ದೀವಿ. ಆದ್ರೆ ಏನಪ್ಪ ಅಂದ್ರೆ ನಮ್ಮ ಜೀವನ ಇನ್ನೂ ಕೂಡ ಏನಪ್ಪ ಅಂದ್ರೆ ಸುಧಾರಿಸಕ್ ಆಗ್ತಾ ಇಲ್ಲ. ಎದಕ್ಕೆ ಆಗ್ತಾ ಇಲ್ಲಪ್ಪ ಅಂತಂದ್ರೆ ಇವರು ವೈಟ್ ಬೋರ್ಡ್ ಯಾವತ್ತು ಹಿಡಿತಾರೆ ಅವತ್ತೇ ನಮ್ಗೆ ಏನಪ್ಪ ಅಂದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಅವ್ರು ಏನಪ್ಪ ಅಂದ್ರೆ ಅದನ್ನ ರಿನ್ಯೂವಲ್ ಮಾಡಿಲ್ಲಪ್ಪ ಅಂತಂದ್ರೆ ಅಲ್ಲಿ ಬಂದಿರತಕ್ಕಂತ ವಾಹನಗಳನ್ನ ಅವರೇ ತಡೆದು ನಿಲ್ಲಿಸಿದ್ರೆ ನಮಗೆ ಬದುಕಲಿಕ್ಕೆ ನೂರಾರು ಅವಕಾಶ ಇದೆ. ಅವರು ಕೂಡ ಏನಪ್ಪ ದುಡಿದೆ, ತಪ್ಪಿಲ್ಲ. ಆದ್ರೆ ನಾವು ಯಾವ ರೀತಿಯನ್ನ ಸರ್ಕಾರಕ್ಕೆ ನಾವು ಯಾವ ರೀತಿ ತೆರಿಗೆಯನ್ನು ಕಟ್ತೀವಿ ಅದೇ ರೀತಿ ಅವರು ಕಟ್ಟಿ ನಡೆಸಿದ್ರೆ ನಮ್ದೇನು ತಪ್ಪಿಲ್ಲ ಅದ್ರಾಗ. ಅದೇ ರೀತಿಯಾಗಿ.
ನಾನು ಜೀವಂತ ಇದ್ರೆ ನನ್ನ ಪ್ರಯಾಣ 2 ಗಾಲಿ, 3 ಗಾಲಿ, 4 ಗಾಲಿ ಮೇಲೆ. ಆದ್ರೆ ಅದೇ ನಾನು ಸತ್ತರೆ ಗಾಲಿ ಇಲ್ಲದ 4 ಜನರು ಹಿಡಿದುಕೊಳ್ಳುವ ಚಕ್ರ ಮೇಲೆ ಹೋಗ್ತದ. ನಾ ಇದನ್ನ ಯಾಕೆ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ರಸ್ತೆ ಸುರಕ್ಷತೆ ಹೇಗೆ ಇರ್ತಂದ್ರೆ, ಕೇವಲ ನಾವು ನಮ್ಮ ಸಂಬಂಧಿಕರನ್ನು ಮಾತ್ರ ಕರ್ಕೊಂಡು ನೀನು ವಾಹನದಲ್ಲಿ ಹೋಗ್ತಾ ಇರ್ತೀಯ, ಅದರ ಜೊತೆಗೆ ವಿರುದ್ಧವಾಗಿ ನಿನ್ನ ವಿರುದ್ಧ ಅಥವಾ ನಿನ್ನ ಅಕ್ಕಪಕ್ಕ ಬರುವಂತ ನನ್ನ ದೇಶದ, ನನ್ನ ಊರಿನ, ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹೋಗ್ತಾ ಇರ್ತಾರೆ. ಅವ್ರದ್ದು ಜೀವ ಕೂಡ ಸಹಿತ ಬಹಳ ಮುಖ್ಯವಾಗಿರ್ತದೆ. ನೀವು ಹೋಗ್ತಾ ಇರ್ತೀಯ ಅಂತಂದ್ರೆ ಕೇವಲ ನಿನ್ನಿಂದ ನಿನ್ನವರು ಇರ್ತಾರೆ, ಮತ್ತೆ ಅದ್ರ ಜೊತೆಗೆ ಮುಂದಿದ್ದವ್ರಿಗೆ ಸಹಿತ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಜೀವ ಬಹಳ ಮುಖ್ಯ. ಭಗವಂತ ಎಲ್ಲಾ ಕೊಟ್ಟಿದ್ದಾನೆ ನಮ್ಮ ಜಗತ್ತಿನಲ್ಲಿ, ಆದ್ರೆ ಒಳ್ಳೆ ಜೀವ ಮಾತ್ರ ಬರಲ್ಲ. ಕೊಟ್ಟಂತ ಅಮೂಲ್ಯವಾದಂತ ಜೀವನವನ್ನ ನಾವು ಉಳಿಸ್ಕೋಬೇಕಾಗಿತ್ತು ಅಂತಂದ್ರೆ ರಸ್ತೆಯ ಸುರಕ್ಷತೆ ನಿಯಮಗಳನ್ನ ಪಾಲನೆ ಮಾಡೋದು ಅತಿ ಮೂಲ್ಯವಿದೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಆಕ್ಸಿಡೆಂಟ್ಗಳು ಆಗುವಂತ ದೇಶ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಭಾರತ. ಬಹಳ ದುಃಖದಿಂದ ಬಹಳ ಬೇಜಾರಾಗಿ ಹೇಳಬೇಕಾಗ್ತದೆ.
ಇದಕ್ಕೆ ತಮಗೆ ಹೇಳಬೇಕು ಅಂತಂದ್ರೆ, ತಾವು ಮೊನ್ನೆ ಜುಲೈದಲ್ಲಿ ಒಂದು ನಮ್ಮ ವಿಮಾನ ಡ್ರೀಮ್ ಲೈನರ್ ಅಂತ ಹೇಳಿ ಅದು ಅಪ್ಪಳಿಸಿದಾಗ ಮುಂಜಾನೆಯಿಂದ ರಾತ್ರಿ ತನಕ ಬರೀ ಅದೇ ನ್ಯೂಸ್ನಲ್ಲಿ ಇತ್ತು. 260 ಜನ ಅದರಲ್ಲಿ ಇದ್ದವರು ತೀರ್ಕೊಂತಾರೆ. ವರ್ಷದಲ್ಲಿ ಅಂಥವು ಆಕ್ಸಿಡೆಂಟ್ಸ್ 1ರಿಂದ 2 ಆಗ್ತವೆ, ಬಹಳ ಆದ್ರೆ 500 ಜನ ಸಾಯ್ತಾರೆ. ಅದನ್ನೇ ನಾವು ಮುಂಜಾನೆಯಿಂದ ರಾತ್ರಿ ತನಕ ನೋಡ್ತೇವೆ. ಆದ್ರೆ 15 ಸೆಕೆಂಡಿಗೆ ನನ್ನ ದೇಶದಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. 15 ಸೆಕೆಂಡಿಗೆ ಒಂದು, ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಒಂದು ಆಕ್ಸಿಡೆಂಟ್ ಆಗಿದೆ. 30 ಸೆಕೆಂಡ್ನಲ್ಲಿ ಒಬ್ಬ ಸಾಯ್ತಾನೆ. ವರ್ಷಕ್ಕೆ ಏನಿಲ್ಲ ಅಂದ್ರೂ ಸಹಿತ 4,50,000 ಜನ ನಮ್ಮ ದೇಶದಲ್ಲಿ ಆಕ್ಸಿಡೆಂಟ್ ಆಗಿ ಜೀವನ ಕಳ್ಕೊತಾ ಇದ್ದಾರೆ. ಇದನ್ನ ನಾ ಹೇಳ್ಬೇಕಾಗಿತ್ತಂತಂದ್ರೆ ಬಹಳ ಬೇಜಾರಾಗ್ತಾ ಇದೆ. ಇದಕ್ಕೆ ಅದೇ ಒಂದು ದೇಶ ಇದೆ ಹೆಲ್ಸಂಕಿಯಲ್ಲಿ, ಫಿನ್ಲ್ಯಾಂಡ್ ನಲ್ಲಿ ಹೆಲ್ಸಂಕಿ ಅಂತ. ಹೆಲ್ಸಂಕಿ ಊರಲ್ಲಿ ಒಂದು ವರ್ಷದಲ್ಲಿ ಒಂದು ಆಕ್ಸಿಡೆಂಟೇ ಆಗಿಲ್ಲ. 7 ಲಕ್ಷ ಜನ ಅಲ್ಲಿ ಬದುಕ್ತಾರೆ, ಒಂದು ವರ್ಷದಲ್ಲಿ ಒಂದು ಆಕ್ಸಿಡೆಂಟೇ ಆಗುದಿಲ್ಲ. ಅತಿ ಜೀರೋ ಇರುವಂತ ಆಕ್ಸಿಡೆಂಟ್ ಆಗುವಂತ ದೇಶ ಯಾವ್ದಾದ್ರು ಇರ್ತಂದ್ರೆ ಅದು ಫಿನ್ಲ್ಯಾಂಡ್. ಆದ್ರೆ ದುರದೃಷ್ಟಕರ, ಅಷ್ಟು ಜನಸಂಖ್ಯೆ ಇರುವಂತ ಒಂದು ದೇಶದಲ್ಲಿ ಒಂದು ಆಕ್ಸಿಡೆಂಟ್ ಆಗಲ್ಲ, ಅಷ್ಟು ಜನ ನಮ್ಮ ದೇಶದಲ್ಲಿ ಒಂದು ವರ್ಷದಲ್ಲೇ ಸಾಯ್ತಾರೆ. ಇದಕ್ಕೆ ಸಾಯ್ಲಿಕ್ಕೆ ಮೇನ್ ಕಾರಣ ಏನು ಅಂತ ಕೇಳಿದ್ರೆ, ಮೇನ್ ಕಾರಣ ಏನು ಅಂತಂದ್ರೆ ನಾವು ಟ್ರಾಫಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಮಾಡೋದನ್ನ ಮರ್ತ ಬಿಟ್ಟೇವೆ. ಎಲ್ಲರೂ ಡ್ರೈವಿಂಗ್ ಲೈಸೆನ್ಸ್ ತಗೋತಾ ಇದ್ದೀರಿ, ಹೆಂಗೋ ಮಾಡ್ಕೊಂಡು ಎಲ್ಲರೂ ವಾಹನ ತಗೋತಾ ಇದ್ದೀರಿ. ದಿನಾಲು ಈಗಂತೂ ಎಲ್ಲರ ಮನೆಯಲ್ಲಿ ಮನೆ ಮುಂದೆ 4-4 ಮೋಟರ್ ಸೈಕಲ್, 2-2 ಕಾರು, ಮಗುಗೊಂದು ಕಾರ್, ಮಗಳಿಗೆ ಒಂದು ಕಾರ್, ನನಗೊಂದು ಕಾರ್, ನನಗೆ ಬಂದಕ್ಕೆ ಹೋಗಾಕ ಸೈಕಲ್, ಈ ತರ ವಾಹನಗಳನ್ನ ತಾವೆಲ್ಲ ತೆಗೆದುಕೊಂಡಿದ್ದೀರಿ. ಆದರೆ ವಾಹನವನ್ನ ಹೇಗೆ ನಡೆಸಬೇಕು, ಹೇಗೆ ಚಾಲು ಮಾಡಬೇಕು, ಹೇಗೆ ತೆಗೆದುಕೊಂಡು ನಾವು ಸೇಫ್ ಆಗಿ ಹೋಗ್ಬೇಕು ಅನ್ನೋದ್ ಬಗ್ಗೆ ವಿಚಾರ ಇಲ್ಲ. ಇದೇ ವಕೀಲರೊಬ್ರು ಹೇಳಿದ್ರು, ಮಾನ್ಯ ವಕೀಲರು ಮಂಜುನಾಥ್ ವಕೀಲ್ ಸಾಹೇಬ್ರು, ಒಬ್ಬ ಸ್ಟೈಲ್ ಮಾಡ್ಕೊಂಡು ಮೂರಲ್ಲಿ ಹೋಗಿ ಮೂರು ತಗೊಂಡ್ಕೊಂಡು ನಾ ಹೆಂಗ್ ಹೊಡಿತಾ ಇದೀನಿ ನೋಡತ್ತಿಕೊಂಡು ಹೇಳಿ ಹೊಡೆಯುವುದನ್ನ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಬಿದ್ದ ಅಂತಂದ್ರೆ ಎಲ್ಲಿ ಹೋಗ್ತಾನೆ? ಗಾಲಿ ಇಲ್ಲದ ಚಪ್ಪರ ಮೇಲೆ. ಅವ್ರ ತಂದೆ ತಾಯಿಗಳು ಕಷ್ಟಪಟ್ಟು ದೇವ್ರಿಗೆ ಬೇಡ್ಕೊಂಡು ಚನ್ನಬಸವೇಶ್ವರಿಗೆ ದುರ್ಗಮ್ಮ ತಾಯಿಗೆ ನಮಸ್ಕಾರ ಮಾಡಿ ಎಲ್ಲ ಮಾಡಿ ಅವ್ನು ಹುಟ್ಟಿರ್ತಾರೆ. 10 ವರ್ಷ 15 ವರ್ಷ ಆಗಿರ್ತಾನೆ, ಹೀರೋ ನಂಗೆ ದಿಮಾಕ್ ಮಾಡಕ್ ಹೋಗ್ತಾನೆ. ದಿಮಾಕ್ ಮಾಡಿ ನೆಕ್ಸ್ಟ್ ಅದೇ ದುರ್ಗಾ ತಾಯಿಯ ಪಾದಗಳಲ್ಲಿ ಮುಡುಪಾಗಿ ಹೋಗ್ತಾನೆ. ಮೊನ್ನೆ ನಾನು ನಿಮ್ಗೆ ಹೇಳ್ಬೇಕಾಯ್ತಂದ್ರೆ, ಇಲ್ಲಿ ಮೊನ್ನೆ ಒಂದು ಜಂತಕಲ್ಲಿ ಒಂದು ಆಕ್ಸಿಡೆಂಟ್ ಆಗತ್ತೆ. ಅಪ್ಪ ಮಗಳು ಇಬ್ಬರು ಸೇರಿ ಬರ್ತಾರೆ. ಅವ್ರ ಆಕ್ಸಿಡೆಂಟ್ ಎಷ್ಟು ಫಾಸ್ಟ್ ಇತ್ತು ಅಂತಂದ್ರೆ ಹೊಡ್ಕೊಂಡು ಲಾರಿಯಲ್ಲಿ ಹೊಡಿತಾನೆ, ಅವ್ನ ತಲೆ ಮಾತ್ರ ಚಬ್ಬಿದೆ. ತಲೆ ಫಸ್ಟಿಗೆ ಬಂದ ತಲೆ ಚಬ್ಬಿದೆ, ತಲೆ ಪೂರ್ತಿ ತಳಗ್ ಹೋಗಿದೆ. ತಲೆ ಬಿಟ್ರೆ ಮತ್ತೆ ಎಲ್ಲಿ ಆಕ್ಸಿಡೆಂಟ್ ಆಗಿ ಅವ್ನಿಗೆ ಎಲ್ಲಿ ರಕ್ತ ಇಲ್ಲ, ಇಲ್ಲಿಂದ ಮೂಗಿನ ಕಿವಿಯಿಂದ ರಕ್ತ ಬಂದಿದೆ. ಆ ರಭಸಕ್ಕೆ ಮಗಳು ಹಿಂದಿನ ಗಾಲಿಯಲ್ಲಿ ಎರಡೂ ಕಾಲು ಹೋಗಿ ಸಿಕ್ಕೊಂಡಿದೆ. ಮಗಳನ್ನ ನಾ ತೆಗಿಲಿಕ್ಕೆ ಆಮೇಲೆ ವಿಚಿತ್ರ ಹೇಳ್ತೀನಿ ಕೇಳಿ, ಸತ್ತಿದ್ದಾರೆ, ಅವ್ರ ಸಂಬಂಧಿಕರು ಬಂದಿದ್ದಾರೆ, ಯಾರು ಒಬ್ರು ಮುಟ್ಲಿಕ್ಕೂ ತಯಾರಿಲ್ಲ, ಅದನ್ನ ತೆಗಿಲಿಕ್ಕೂ ತಯಾರಿಲ್ಲ, ನೋಡ್ಲಿಕ್ಕೂ ತಯಾರಿಲ್ಲ. ಬರ್ರಿಯಪ್ಪ ತೆಗೀನ ಅಂತಂದ್ರೆ ಯಾರೂ ಸಹಿತ ಬರ್ತಾ ಇಲ್ಲ.
ನಾನು ತೆಗ್ಯಾಕ್ ಹೋಗ್ತೀನಿ, ನೋಡ್ತೀನಿ, ಆ ಮಗುಂದು ರಭಸಕ್ಕೆ ಎರಡು ಕಾಲಿಂದ ಪೂರ್ತಿ ಬಾಡಿ ಹರಿದು ಬಿಟ್ಟಿದೆ, ಪೂರ್ತಿ ಹರಿದಿದೆ. ಈ ತರ ಜೋರಾಗಿ ನೀವು ವಾಹನಗಳನ್ನ ಹೊಡಿತೀರಿ, ಹೊಡೆದು ಒಮ್ಮಲಿಗಿನ ಮೇಲೆ ಹೋಗ್ತೀರಿ. ಹೋಗಿದ್ರೆ ಜೀವ ಇದಕ್ಕೆ ತಗೊಂಡಿದ್ದೀರಾ? ನಿಮ್ಮ ತಂದೆ ತಾಯಿಗಳು ಕಷ್ಟಪಟ್ಟು ತಾಯಿ 9 ತಿಂಗಳು ಹೆತ್ತು ನಿಮಗೆ ಜೀವನವನ್ನು ಇದಕ್ಕೆ ಕೊಟ್ಟಿದ್ದಾಳ? ಇದ್ರ ಬಗ್ಗೆ ವಿಚಾರ ಮಾಡೋದು ಬಹಳ ಇಂಪಾರ್ಟೆಂಟ್ ಇದೆ. ಅದರ ಜೊತೆಗೆ ಸಮಯ ಬಹಳ ಆಗಿದೆ, ಅದಕ್ಕಾಗಿ ಇಲ್ಲದ ವಿಷಯಗಳನ್ನ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ಕೇವಲವಾಗಿ ನೇರವಾಗಿ ಪಾಯಿಂಟಿಗೆ ಬರ್ತೀನಿ. ಈಗ ನಿಮ್ಗೆಲ್ಲರಿಗೂ ನಾವು ಕರೆದಿದ್ದು ಮೇನ್ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಆಟೋ ಚಾಲಕರು ಶ್ರಮಜೀವಿಗಳು, ಬಹಳ ಶ್ರಮ ಪಟ್ಟು ತಾವು ಜೀವನದಲ್ಲಿ ಸಾಂಸಾರಿಕ ಜೀವನವನ್ನ, ನಿಮ್ಮ ಜೀವನವನ್ನ ಅತಿ ಸ್ವಾಭಿಮಾನದಿಂದ ಯಾರಿಗೂ ಏನೋ ಸಹಾಯ ಮಾಡೋ ರೀತಿಯಲ್ಲಿ ತಾವು ಕರ್ತವ್ಯ ಮಾಡ್ತಾ ಇದ್ದೀರಿ. ನಿಮಗೆ ಒಳ್ಳೆ ಆಗೋ ರೀತಿಯಲ್ಲಿ ಅದಕ್ಕೆ ನಾನು RTO ಸಾಹೇಬ್ರ ಕಡೆದ ಎಲ್ಲ ನಿಮ್ಗೆ ನಿಯಮಗಳನ್ನ ಹೇಳಿದೆ. ಈಗ ನಾವು ನೆಕ್ಸ್ಟ್ ನೀವೆಲ್ಲರಿಗೂ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ನೀವು ಆನ್ಲೈನ್ ದಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಸಲುವಾಗಿ ನಿಮ್ಮಲ್ಲಿ ಇರುವಂತಹ ಆಧಾರ್ ಕಾರ್ಡು ಮತ್ತೆ ಹಿಂದಾಗಡೆ ನಿಮ್ಮ ವಯಸ್ಸಿನ ಸಲುವಾಗಿ ನಿಮ್ಮ TC ಅಥವಾ ಅಫಿಡೇವಿಟ್ ಇವೆರಡುಗಳನ್ನ ದಯವಿಟ್ಟು ಅಪ್ಲೈ ಹಾಕಿ. ಯಾರ್ಯಾರು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅವರು ಹಾಕಿ. ಹಾಕಿದ್ಮೇಲೆ ಫೀಸ್ ಎಷ್ಟು? 300 ರೂಪಾಯಿ, ಕೇವಲ 300 ರೂಪಾಯಿ ಫೀಸ್ ಇದೆ. 300 ರೂಪಾಯಿ ಫೀಸ್ ಅನ್ನ ಆನ್ಲೈನ್ ದಲ್ಲಿ ಹಾಕಿ. ಹಾಕಿದ ಕೂಡಲೇ ನಿಮ್ಗೊಂದು ಇದಕ್ಕೆ ಯಾವುದೇ ಮೊದಲು ಎಜುಕೇಶನ್ ಇತ್ತು, ನೀವು 8th class 10th class ಆಗಿರ್ಬೇಕು ಅಂತಿತ್ತು, ಈಗ ಯಾವುದೂ ಇಲ್ಲ. ಸೊ ಅದಕ್ಕಾಗಿ ಬಹಳ ಲಕ್ಕಿ ಇದ್ದೀರಿ. ಮೊದಲು ಆಟೋ ಚಾಲಕರು ಕೇವಲ 8ನೇ ತನಕ ಎಜುಕೇಶನ್ ಬೇಕಾಗ್ತಿತ್ತು, ಎಜುಕೇಶನ್ ಇಲ್ಲ ಇಲ್ಲ. ಇವೆರಡು ಕಾಗದ ಪತ್ರ ಪ್ಲಸ್ 300 ರೂಪಾಯಿ ದಯವಿಟ್ಟು ಎಲ್ಲರೂ ಹಾಕಿ. ಹಾಕಿ ನಿಮ್ಗೆಲ್ಲರಿಗೂ ಸಹಿತ ಒಂದು ಡೇಟ್ ನಲ್ಲಿ ನಿಮಗೆ ಲೈಟ್ ಮೋಟಾರ್ ವೆಹಿಕಲ್ ಪರ್ಮಿಟ್ ಸಿಕ್ಬಿಡ್ತದೆ, LLR ಸಿಕ್ಬಿಡ್ತದೆ. ವಿತಿನ್ ಅದಾದ್ಮೇಲೆ 15 ದಿವಸಕ್ಕೆ ನಾನ್ 30 ಡೇಸ್ಗೆ ನಾನೇ ಖುದ್ದಾಗಿ RTO ಸಾಹೇಬರಿಗೆ ಇಲ್ಲೇ ಕರೆಸಿ ನಿಮಗೆ ಎಲ್ಲರಿಗೂ ಪಾಸ್ ಮಾಡಿಸಿ, ನಿಮಗೆ ಎಲ್ಲರಿಗೂ DL ready ಮಾಡಿಸಿ, ಇದೇ ಮಾನ್ಯ ನ್ಯಾಯಾಧೀಶರು ಸಾಹೇಬರನ್ನ ವಿತಿನ್ 45 ಡೇಸ್ ಕರೆದು ಯಾರ್ಯಾರಿಗೆ DL ಇಲ್ಲ DL ಕೊಡಿಸುವಂತ ಜವಾಬ್ದಾರಿ ನಂದು ಹಾಗೂ RTO ಸಾಹೇಬರು ಖಂಡಿತವಾಗ್ಲೂ ಮಾಡಿಸ್ಕೊಡ್ತೇನೆ. ಆದ್ರೆ ನೀವೇನ್ ಮಾಡ್ಬೇಕೀಗ, ಎಲ್ಲರೂ DL ಸಲಾಗಿ ನಿಮ್ಮ ಆಧಾರ್ ಕಾರ್ಡು ಮತ್ತೆ ಡ್ರೈವಿಂಗ್ ಇದು ಯಾವುದು TC ಅಥವಾ ಇಲ್ಲಿಕಂತಂದ್ರೆ ಒಂದು ಅಫಿಡೇವಿಟ್ ಹಾಕಿ ನೋಂದಣಿ ಮಾಡ್ರಿ. ಆಮೇಲೆ ನೆಕ್ಸ್ಟ್ LLR ಸಲಾಗಿ 300 ರೂಪಾಯಿ ಫೀಸ್ ಹಾಕಿ, ಹಾಕಿದ LLR ಸಿಗ್ತೈತೆ ನಿಮ್ಗೆ. LLR ಸಿಕ್ ನೆಕ್ಸ್ಟ್ 30 ಡೇಸ್ ನಿಮ್ಗೆ ಎಲ್ಲರಿಗೂ ಸಹಿತ DL ಮಾಡಿಸ್ಕೊಟ್ಟು 200 ಅಲ್ಲ 2000 ಆದ್ರೂ ಸಹಿತ ನಿಮಗೆ ಮಾಡಿಸಿ ಇಲ್ಲೇ ಸಭೆ ಮಾಡಿ ಸಮಾರಂಭ ಮಾಡಿ ನಿಮ್ಗೆಲ್ಲರಿಗೂ ಸಹಿತ DL ಅನ್ನು ಕೊಡಿಸೋ ಜವಾಬ್ದಾರಿ ನಂದು ಹಾಗೂ RTO ಸಾಹೇಬರದು ಖಂಡಿತ ಮಾಡ್ತೀನಿ. ಇದರ ಉಪಯೋಗವನ್ನು ತಾವೆಲ್ಲರೂ ತೆಗೆದುಕೊಳ್ಬೇಕು. ಇದಕ್ಕೆ ಆಗುವ ತಗಲುವ ವೆಚ್ಚ ಕೇವಲ 300 ರೂಪಾಯಿ. 300 ರೂಪಾಯಿದಲ್ಲಿ ನಿಮ್ಗೆಲ್ಲರಿಗೂ ಮಾಡಿಸ್ಕೊಡ್ತೇವೆ.
300 ರೂಪಾಯಿ LLRಗೆ, 750 ರೂಪಾಯಿ DLಗೆ. ಸೊ ಎಲ್ಲ ಸೇರಿ 1000 ರೂಪಾಯಿ ಆಗುತ್ತೆ. 1000 ರೂಪಾಯಿ ನೀವು ಅದು ಸಹಿತ ಆನ್ಲೈನ್ ದಲ್ಲಿ ಅಪ್ಲೈ ಮಾಡ್ತೀರಾ, ದುಡ್ಡು ಸರ್ಕಾರಕ್ಕೆ ಹೋಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಇದ್ರ ಉಪಯೋಗ ತಗೋಬೇಕು. ತಗೊಂಡು ವಿತ್ ಇನ್ 45 ಡೇಸ್ ನಾವು ಇಲ್ಲಿ ಕುತ್ಕೊಂಡು ಮಾನ್ಯ ನ್ಯಾಯಾಧೀಶ ಸಾಹೇಬರಿಗೆ ಇವತ್ತು ನಿಮ್ಗೆಲ್ಲರಿಗೆ ನಾವು ಎಲ್ಲರೂ ನಿಮ್ದು I checkup, ನಿಮ್ ಹೆಲ್ತ್ ಚೆಕಪ್ ಚೆನ್ನಾಗಿರ್ಬೇಕಂತ ತಿಳ್ಕೊಂಡು ಹೇಳಿ ನಾವು ನಿಮ್ಗೆ ಎಲ್ಲರಿಗೂ ಒಂದ್ಸಲ ಚೆಕಪ್ ಇಟ್ಟಿದ್ದೆವು. ತಾವು ಇಲ್ಲಿ ನನಗೆ ಬಹಳ ಖುಷಿ ಆಯ್ತು. 198 ಜನ, 198 ನನ್ನ ಅಣ್ಣ ತಮ್ಮಂದಿರು ಚಾಲಕರು, ತಾವೆಲ್ಲರೂ ನಿಮ್ಮ I checkup ಮತ್ತು ಹೆಲ್ತ್ ಚೆಕಪ್ ಮಾಡಿಸ್ಕೊಂಡಿದ್ದೀರಿ. ನಿಮಗೆ ಕಣ್ಣಿನ ದೃಷ್ಟಿ ಬಹಳ ಇಂಪಾರ್ಟೆಂಟು. ನಿಮ್ಮ ದೃಷ್ಟಿ ಚೆನ್ನಾಗಿತ್ತು ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೈಟ್ ಆಯ್ತು, ಎಲ್ಲರೂ ಸಹಿತ ಡಪ್ ಅಂಡ್ ಡಿಮ್ ಮಾಡೋದೇ ಇಲ್ಲ, ಎಲ್ಲರೂ ಹೈ ಬೀಮ್ ನಲ್ಲಿ ಇಟ್ಕೊಂತೀರಿ. ಇಟ್ಕೊಂಡ್ರೆ ಪಾಪ ಚಾಲಕ ಇಷ್ಟು ಕಷ್ಟ ಆಗ್ತದೆ. ಆ ಹೈ ಬೀಮು ಮತ್ತೆ ಫ್ಲೋರೋಸೆನ್ಸ್ ಮೇಲೆ ನಿಮ್ ಕಣ್ಣಿಗೆ ರಪ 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 ಹೊಡಿತದೆ. ಅದು ಹೊಡೆದಿದ್ರಿಂದ ನಿಮ್ ಕಣ್ಣಿಗೆ ಬಹಳ ತೊಂದರೆ ಆಗ್ತದೆ. ಆದ್ರೂ ಕೂಡ ಯಾರು ಡಪ್ ಅಂಡ್ ಡಿಮ್ ಮಾಡೋದೇ ಇಲ್ಲ. ಮುಂದೆ ಬರ್ಬೇಕಾಗಿತ್ತು ಅಂತಂದ್ರೆ ಡಿಮ್ ಮಾಡ್ಬೇಕು, ಯಾರು ಮಾಡೋದಿಲ್ಲ. ಎಲ್ಲಾನು ಡಪ್ ಇಟ್ಕೊಂಡು ಹೈ ಬೀಮ್ ಇಟ್ಕೊಂಡೆ ಫುಲ್ ಫೋಕಸ್ ಮಾಡ್ಕೊಂಡು ಜೋರಾಗಿ ಬರ್ತಾನೆ. ಆ ಕಣ್ಣಿಗೆ ಅದ್ರ ರೇಡಿಯೇಷನ್ಸ್ ಇಂದ ಚಾಲಕನಿಗೆ ತೊಂದರೆ ಆಗತ್ತೆ. ಅದಕ್ಕಾಗಿ ನಾವು ನಿಮ್ಗೆ ಚೆಕಪ್ ಇಟ್ಟಿದ್ದೆವು, ಎಲ್ಲರೂ ಚೆಕಪ್ ಮಾಡಿಸ್ಕೊಂಡಿರಿ, ಅದ್ರ ಉಪಯೋಗ ತಗೋಬೇಕು. ದಯವಿಟ್ಟು ತಮ್ಗೆಲ್ಲರಿಗೂ ಏನೇನ್ ಸಮಸ್ಯೆ ಇದೆ ಅದ್ರ ಪ್ರಕಾರ ನೀವೆಲ್ಲರೂ ರೆಕ್ಟಿಫಿಕೇಶನ್ ಮಾಡ್ಕೋಬೇಕಂತ ಹೇಳಿ ಈ ಮೂಲಕ ಕೋರ್ಕೊಳ್ತೇನೆ. ಎರಡನೇ ಅಟ್ ಲೆಕ್ಕ ನಿಮ್ದಲ್ಲ, ನಿಮ್ಮ ಅಪ್ಪ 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 ಅಪ್ಪನ ಹಿಡ್ಕೊಂಡ್ರು ಆಗಲ್ಲ ಅಷ್ಟು. ಅದಕ್ಕಾಗಿ ಅದಕ್ಕೆ ತೊಂದರೆ ಮಾಡ್ಕೋಬೇಡ್ರಿ. ದಯವಿಟ್ಟು ಇನ್ಶೂರೆನ್ಸ್ is very important. ಕೇವಲ 2000 DL ಜೊತೆಗೆ ಇನ್ಶೂರೆನ್ಸ್ ಕಂಪಲ್ಸರಿ ಮಾಡಿಸ್ಕೊಡ್ರಿ. ಮತ್ತೆ RC book ಬಗ್ಗೆ ಅವ್ರು ಹೇಳಿದ್ದಾರೆ ಏನು ಅಂತಂದ್ರೆ, ನಿಮಗೆ ರೆಡಿ ಇದು ಇರುತ್ತೆ, ಏನೋ ಸರ್ಕಂಫರೆನ್ಸ್ ಕೊಟ್ಟಿರ್ತಾರೆ. ನಿಮಗೆ ಯಾವುದೇ ಆಟೋ ಚಾಲನೆಗೆ 8 ಕಿಲೋಮೀಟರ್ ಇಂದ 18 ಕಿಲೋಮೀಟರ್ ರಸ್ತೆ ಕೊಟ್ಟಿರ್ತಾರೆ. 8 ಕಿಲೋಮೀಟರ್ ಇತ್ತು ಅಂತಂದ್ರೆ ನಿಮ್ಗೆ ಯಾವ ಏರಿಯಾ ಇರ್ತದಲ್ಲ ಆ ಏರಿಯಾದಲ್ಲಿ ಮಾಡಿದಾಡಿ ಬಿದ್ದಿರ್ತವೆ. ಅವೆಲ್ಲವೂ ವಾಹನಗಳನ್ನ ನಾವು ಕ್ರೇನ್ ತರಲ್ಲ, ಎತ್ಕೊಂಡು ಎತ್ಕೊಂಡು ಬಂದು ಪೊಲೀಸರು ಹೋಗಿತೀನಿ, ಅದ್ರ ಮೇಲೆ ಕೇಸ್ ಮಾಡ್ತೀನಿ. ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬೇಡ್ರಿ. ದಯವಿಟ್ಟು ಇವುಗಳನ್ನ ತಾವು ಪಾಲನೆ ಮಾಡ್ಬೇಕು ಅಂತ ಹೇಳ್ತಾ, ಈಗ ಲಾರಿ ಸಂಘದವರು ಮತ್ತೆ ಹಿಂದಾಗಡೆ ಸರ್ಕಾರದವರು ಸಹಿತ ಬಂದಿದ್ದಾರೆ. ಮೊನ್ನೆ ಒಡ್ರಟ್ಟಿಯಲ್ಲಿ ಸ್ಟ್ರೈಕ್ ಮಾಡಿದ್ರು. ಸ್ಟ್ರೈಕ್ ಮಾಡಿ ಕಂಕರ್ದು ಏನ್ ಮಾಡ್ತಾ ಇದ್ದೀರಿ ಅಂತಂದ್ರೆ, ನೀವು ಕಂಕರ್ ತಗೊಂಡ್ ಬರ್ತಾ ಇದ್ರೆ ಅದ್ರಲ್ಲಿ ಮಣ್ಣು ಇರ್ತದ, ಅದು ನೀವು ಗಾಡಿ ಹೊಡ್ಕೊಂಡು ಹೋಗೋದ್ನಾಗ ಎಲ್ಲರಿಗೂ ಸಹಿತ ಹಿಂದಿನ ಚಾಲಕನಿಗೆ ಕಣ್ಣಾಗ ಮಣ್ಣು ಹೋಗಿ ಕಣ್ಣಾಗ ಬೀಳ್ತದ, ಅವ ಪುಣ್ಯಾತ್ಮನಿಗೆ ತೊಂದರೆ ಆಗ್ತದ. ಅದಕ್ಕಾಗಿ ಯಾರೇ ಕಂಕರ್ ಹಾಕೊಂಡು ಬರ್ತಾ ಇರೋರು ಕಂಪಲ್ಸರಿ ಕಂಕರು, ಮರಳು ಮತ್ತೆ ಮಣ್ಣು ಇವಕ್ಕೆಲ್ಲದಕ್ಕೂ ಸಹಿತ ಕಂಪಲ್ಸರಿ ನಿಮ್ಮ ಲಾರಿ ಮೇಲೆ ತಾಡ್ಪತ್ರಿ ಹಾಕೊಂಡಿರ್ಬೇಕು. ಮತ್ತೆ ಸಾಧ್ಯವಾದಷ್ಟು ಅದು ಸ್ವಲ್ಪ ನೀರಿಂದ ಸ್ಪ್ರೇ ಮಾಡಿರ್ಬೇಕು, ಯಾಕಂದ್ರೆ ಧೂಳು ಬರಲ್ಲ ಅಂತಕೊಂಡು ಹೇಳಿ ಆ ತರ ಮಾಡ್ಕೊಂಡು ತಗೊಂಡ್ ಬರ್ಬೇಕು. ಯಾರು ತಗೊಂಡ್ ಬರಲ್ಲ. ಮತ್ತೆ ಅದ್ರ ಜೊತೆಗೆ ನಾನ್ ನೋಡ್ತಾ ಇದ್ದೀನಿ, ಎಸ್ಪೆಷಲಿ ಮರಳು ಗಾಡಿಯವರು, ಕಂಕರ್ ಗಾಡಿಯವರು ನಿಮ್ಮ ವಾಹನದ ಟಿಪ್ಪರದ ನಂಬರ್ ಪ್ಲೇಟ್ ಅನ್ನು ತೆಗೆದು ಹಾಕ್ತಾ ಇದ್ದೀರಿ, ತೆಗೆದು ಹಾಕಿ ಬರ್ತಾ ಇದ್ದೀರಿ. ಇದು ಸರಿಯಲ್ಲ. ನಂಬರ್ ಪ್ಲೇಟ್ ಇದ್ರೆ ಮಾತ್ರ ನೀವು ಗಾಡಿ ನಡೆಸಬೇಕು. ನಂಬರ್ ಪ್ಲೇಟ್ ಇರ್ಲಿಲ್ಲ ಅಂತಂದ್ರೆ ಕಡಾಖಂಡಿತವಾಗಿ ಆ ಗಾಡಿಯ ವಾಹನವನ್ನ ತೆಗೆದುಕೊಂಡು ಬಂದು ಸ್ಟ್ರಿಂಜೆಂಟ್ ಆಕ್ಷನ್ ತಗೋತೀವಿ. 2 ಸಲ 3 ಸಲ ಕೊಟ್ಟೆ ಅಂತಂದ್ರೆ ಆಮೇಲೆ ಅದನ್ನ ಕ್ಯಾನ್ಸಲೇಷನ್ ಮಾಡಕ್, ರಿಜಿಸ್ಟ್ರೇಷನ್ RC cancellation ಮಾಡಕ್ ಸಹಿತ ಪತ್ರ ಬರೀಲಿಕ್ಕೆ ನಾವು ಹೆದರುವುದಿಲ್ಲ ಅಂತಕೊಂಡು ಈ ಮೂಲಕ ತಮ್ಗೆ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಕಂಕರ್ದವರು, ಮರಳದವರು, ಮಣದವರು ದಯವಿಟ್ಟು ನಿಮ್ಮ ಲಾರಿಗೆ ನಂಬರ್ ಪ್ಲೇಟ್ ಮೊದಲು ಇರಬೇಕು, ಸೆಕೆಂಡು ಅದಕ್ಕೆ ಮೇಲೆ ಕಂಪಲ್ಸರಿ ತಾಡ್ಪತ್ರೆ ಹಾಕ್ಬೇಕು. ನಾವೆಲ್ಲರೂ ಸೇರ್ಕೊಂಡು ಮೊದಲು ನಿಮ್ಮ ವ್ಯಾಪಾರ ಚಲೋ ಆಗ್ಲಿ, ಎಲ್ಲರಿಗೂ ಚಲೋ ಆಗ್ಲಿ, ಆದ್ರೆ ಅದ್ರ ಜೊತೆಗೆ ಮೊದಲು ಜೀವನ ಬಹಳ ಮುಖ್ಯ. ನಾನು ಬಹಳ ಬೇಜಾರಾಗಿ ಹೇಳ್ತಾ ಇದ್ದೀನಿ, ನನ್ನ ಗಂಗಾವತಿ ನಗರದಲ್ಲಿ ವರ್ಷಕ್ಕೆ 400 ಆಕ್ಸಿಡೆಂಟ್ ಕೇಸ್ ಆಗ್ತಾವ. 400 ಆಕ್ಸಿಡೆಂಟ್ ನಲ್ಲಿ ವರ್ಷಕ್ಕೆ 284 ಜನ ಸಾಯ್ತಾರೆ. 284 ಜನ. ನಾನು ನಿಮ್ಗೆ ಆಗಲೇ ಹೇಳಿದೆ, 260 ಜನ ಒಂದು ವಿಮಾನದಾಗ ಸತ್ರ ಬೇಜಾರು ಮಾಡ್ಕೋತೇವೆ. ಅದೇ ನನ್ನ ಗಂಗಾವತಿ ಉಪವಿಭಾಗದಲ್ಲಿ 284 ಜನ ಸಾಯ್ತಾರೆ. ಅದಕ್ಕೆ ನಾವು ಯಾರು ವಿಚಾರ ಮಾಡ್ತಾ ಇಲ್ಲ. ದಯವಿಟ್ಟು ರಸ್ತೆ ಸುರಕ್ಷತಾ ಸಪ್ತಾಹದಲ್ಲಿ ನಾವು ಹೇಳ್ತಾ ಇದ್ದೇವೆ, ವಿನಂತಿ ಮಾಡಿಕೊಂಡು. ಮೇನ್ ಇದಕ್ಕೆ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇರೋದು ಟೂ ವೀಲರ್. ಟೂ ವೀಲರ್ದಲ್ಲಿ ಮತ್ತು ಫೋರ್ ವೀಲರ್ದಲ್ಲಿ ಆಕ್ಸಿಡೆಂಟ್ ಮ್ಯಾಕ್ಸಿಮಮ್ ಆಗ್ತಾ ಇರೋದು ಮೇನ್ ರೀಸನ್ ಏನು ಅಂತಂದ್ರೆ, ನೀವು ಹಾಕ್ತಾ ಇರ್ಲಾರ್ದಕ್ಕೆ ಹೆಲ್ಮೆಟ್ ಮತ್ತೆ ಸೀಟ್ ಬೆಲ್ಟ್. ಯಾರು ಹೆಲ್ಮೆಟ್ ಹಾಕೋತೀರಿ, ಫಸ್ಟ್ ಗಾಡಿ ಹೊಡೆದ ಕೂಡಲೇ ಪಟ್ ಬೀಳೋದೇ ತೆಲಿಗೆ. ಯಾಕಂದ್ರೆ ನೀನ್ ಗಾಡಿ ಸ್ಟಾಪ್ ಆದ ಕೂಡಲೇ ನೀನ್ ಹಾರ್ತೀಯ, ಹಾರ್ ಹೋಗಿ ಮುಂದೆ ಹೋಗಿ ತಲೆ ಬಡಿತದ. ಕಾರ್ನಲ್ಲಿ ಸಹಿತ ಒಮ್ಮೆ ಬಡದ ಕೂಡಲೇ ನೀನ್ ಹಾರ್ತೀಯ, ಹಾರಿದ ನಿನ್ ತಲೆಗೆ ಹೋಗಿ ನಿನ್ ಗ್ಲಾಸಿಗೆ ಬಡಿತದ, ಇಲ್ಲಿಕ ಮುಂದಿರುವಂತ ಸಾಮಾನಿಗೆ ಬಡಿತದ. ಅದಕ್ಕಾಗಿ ಸೀಟ್ ಬೆಲ್ಟ್ ಹಾಕೊಂಡೆ ಅಂತಂದ್ರೆ ಸೀಟ್ ಬೆಲ್ಟ್ ಇಂದ ಮಾತ್ರ ಸೆನ್ಸಿಟೈಸರ್ ಇದೆ. ನಿಮ್ಮ ಬಲೂನ್ ಓಪನ್ ಆಗ್ಬೇಕಾಗಿತ್ತಂದ್ರೆ ಸೀಟ್ ಬೆಲ್ಟ್ ಹಾಕೊಂಡಿದ್ದೆ ಅಂತಂದ್ರೆ ಅದರಿಂದ ಪ್ರೆಷರ್ ಹೋಗಿ ಬಲೂನ್ ಬರ್ತದೆ, ಬಲೂನ್ ಆವಾಗ ಓಪನ್ ಆಗ್ತದ. ನೀನು ಬಲೂನ್ ಇದೆ ನಿನ್ ಗಾಡ್ಯಾಗ ತಿಕ್ಕೊಂಡು ನೀನು 80 ಲಕ್ಷ ರೂಪಾಯಿ ಮರ್ಸಿಡೀಸ್ ಬೆಂಜ್ ತಗೊಂಡಿದ್ರು ಸಹಿತ ಸೀಟ್ ಬೆಲ್ಟ್ ಹಾಕೊಂಡಿರ್ಲಿಲ್ಲ ಅಂತಂದ್ರೆ ನಿನ್ನ ಬಲೂನ್ ಓಪನ್ ಆಗುದಿಲ್ಲ. ಅದಕ್ಕಾಗಿ ಕಂಪಲ್ಸರಿ ಬಲೂನ್ ಹಾಕು, ಸೀಟ್ ಬೆಲ್ಟ್ ಹಾಕು, ಹೆಲ್ಮೆಟ್ ಹಾಕು, ನಿನ್ನ ಜೀವ ಸೇಫ್ ಇರ್ತದ. ಇಲ್ಲ ಅಂತಂದ್ರೆ ನಿನಗೆ ಗಾಲಿ ಇರ್ಲಾರ್ದ ಚಪ್ಪದ ಮೇಲೆ ಎಲ್ಲರೂ ಅಳ್ಕೋತ ತಗೊಂಡೋಗ್ತಾರೆ. ಅದಕ್ಕಾಗಿ ದಯವಿಟ್ಟು ಇವೆಲ್ಲ ಮಾತುಗಳನ್ನ ದಯವಿಟ್ಟು ನಾನು ನಿಮ್ ನಗ್ಲಿಕ್ಕೆ ಹೇಳ್ತಾ ಇಲ್ಲ, ಬಹಳ ಬೇಜಾರಿಂದ ಹೇಳ್ತಾ ಇದ್ದೀನಿ. ದಯವಿಟ್ಟು ಇವನ್ನ ಪಾಲನೆ ಮಾಡ್ಬೇಕು ಅಂತ ಹೇಳ್ತಾ, ಬಹಳ ಟೈಮ್ ಆಗಿದೆ, ಕೆಲಸ ಇರುತ್ತೆ. ಮತ್ತೆ ಅವರು ನಮ್ ಜನರ ಜೊತೆ ಯಾವಾಗ್ಲೂ ಸೇರ್ಕೊಳ್ಳೋದಿಲ್ಲ. ಆದ್ರೂ ಸಹಿತ ಮಾನ್ಯ ನ್ಯಾಯಾಧೀಶ ಸಾಹೇಬ್ರೆ ಸ್ವತಃ ಖುದ್ದಾಗಿ ಅವರೇ ನಮ್ಗೆ ಹೇಳಿ, ನಮ್ಗೊಡ್ರೆ ಒಂದ್ ಒಳ್ಳೆ ರಸ್ತೆ ಸುರಕ್ಷಾ ಸಪ್ತಾಹ ಮಾಡ್ರಿ ಅಂತ ಹೇಳಿ ನಿಮ್ಮೆಲ್ಲರನ್ನು ಸೇರಿಸಿ ಅಂತ ಅವರೇ ಕರೆಸಿದ್ದು. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ಮಾನ್ಯ ನ್ಯಾಯಾಧೀಶ ಸಾಹೇಬ್ರು ಇಬ್ರು ಮತ್ತೆ ಮಾನ್ಯ ನಾಯಕ್ ಸಾಹೇಬ್ರು ಬರ್ಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಆ 3 ಮಂದಿಯ ಗೌರವಾನ್ವಿತ ನ್ಯಾಯಾಧೀಶರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೆ ಎಲ್ಲ ವಕೀಲ್ ಸಾಹೇಬರು, ಸೆಕ್ರೆಟರಿ ಸಾಹೇಬರು ಅವರು ಬಂದಿದ್ದಾರೆ. ಅದರ ಜೊತೆಗೆ ನಿಮ್ಗೆ ಎಲ್ಲರಿಗೂ ಸಹಿತ ಇಲ್ಲಿಯವರೆಗೆ ನೂರಾರುಗಳಿಗೆ ಡಾಕ್ಟರ್ ಹನುಮಂತಪ್ಪ ಸಾಹೇಬರು ಅವರೇ ಸ್ವತಃ ಪ್ರೈವೇಟ್ ಹಾಸ್ಪಿಟಲ್ ಎಲ್ಲಾ ಉಪಕರಣಗಳನ್ನ ಅವರೇ ಖುದ್ದಾಗಿ ತೆಗೆದುಕೊಂಡು ಬಂದು ನಮ್ಮಲ್ಲಿ ಇನ್ಸ್ಟಾಲ್ ಮಾಡಿ ನಿಮ್ಗೆಲ್ಲರಿಗೂ ಸಹಿತ ಫ್ರೀ ಆಗಿ ಯಾವುದೇ ಒಂದು ರೂಪಾಯಿ ಆಸೆ ಅಪೇಕ್ಷೆ ಪಡದೆ ನಿಮ್ಮ ಜೀವನದ ಯೋಗಕ್ಷೇಮ ಮಾಡಿದಂತ ಮಾನ್ಯ ಹನುಮಂತಪ್ಪ ಸಾಹೇಬರು ನಿಮ್ದೆಲ್ಲ ಹೆಲ್ತ್ ಚೆಕಪ್ ಮಾಡಿಕೊಂಡು ನಿಮ್ಗೆ ಟ್ರೀಟ್ಮೆಂಟ್ ಕೊಟ್ಟು ನಮಗೆಲ್ಲ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಸಹಿತ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತ ವಂದನೆಗಳನ್ನು ಸಲ್ಲಿಸ್ತೇನೆ.
ಸಾಹೇಬರು ಸಹಿತ ಅವ್ರು ನಮ್ಮ ಮಾತಿಗೆ ಹೋಗ್ಕೊಟ್ಟು ನೀವು ಯಾಕಂದ್ರೆ ನಿಮ್ಗೆ ಚಾಲನೆ ಮಾಡಿಸ್ಬೇಕಲ್ಲ, ಅದಕ್ಕೆ ನಿಮ್ಗೆಲ್ಲ ಕೊಡ್ಸ್ಬೇಕಲ್ಲ DL. ಅದಕ್ಕಾಗಿ ಅವ್ರು ಕೇಳಿದಾಗ ಅವರೇ ಬಂದು ನಿಮ್ಗೆ ಎಲ್ಲಾನು ಹೇಳಿದ್ದಾರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಅವರು ಸಹಿತ ಬಂದು ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಇನ್ನೊಂದು 45 ದಿವಸದಲ್ಲಿ ನಿಮ್ಗೆ DL ಕೊಡಿಸುವಂತ ವ್ಯವಸ್ಥೆ ನೀವೆಲ್ಲ ಮಾಡ್ಕೋಬೇಕು, ನಾವಿಬ್ರು ಕೂಡ ಮಾಡ್ತೇವೆ ಅಂತ ತಿಳ್ಕೊಂಡು ಹೇಳಿ ಅವ್ರು ಬಂದಿದ್ದಕ್ಕಾಗಿ ಅವ್ರಿಗೂ ಸಹಿತ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಅಂದ್ರೆ ತಾವೆಲ್ಲರೂ ನಿಮಗೆ ಒಂದೊಂದು ರೂಪಾಯಿ ಇಂಪಾರ್ಟೆಂಟು. ಈಗ ಫಿಕ್ಸ್ ಟೈಮ್ ಇರ್ತದೆ ನಿಮ್ ಮೋಸ್ಟ್ಲಿ ಸಂಜೆನಾಗ ಎಲ್ಲ ಅಲ್ಲಿ ಇಲ್ಲಿ ಎಲ್ಲರೂ ಇಳ್ಕೊಂಡ್ ಬರ್ತಿರ್ತಾರ. ಅದನ್ನೆಲ್ಲ ಬದಿಗೊತ್ತಿ ನೀವು ನಮ್ಮ ಮಾತಿಗೆ ಹೋಗೊಟ್ಟು ಇಲ್ಲಿ ಬಂದು ಕುತ್ಕೊಂಡು ಇಲ್ಲಿವರೆಗೆ 2 ತಾಸು ನೀವೆಲ್ಲ ನಮ್ಗೆ ಟೈಮ್ ಕೊಟ್ಟಿದ್ದೀರಿ. ನಿಮ್ಗೆಲ್ಲರಿಗೂ ಸಹಿತ ಆ ದೇವರು ಒಳ್ಳೇದು ಮಾಡ್ಲಿ. ನಿಮಗೆ ನಿಮ್ಮ ಕುಟುಂಬಕ್ಕೆ ಆ ದೇವರು ಯಾವಾಗ್ಲೂ ಸುರಕ್ಷಿತವಾಗಿ ಸೇಫ್ ಆಗಿ ನಿಮ್ ದಿನಾಲೂ ನಿಮ್ಮ ಸಂಚಾರ ಆಗ್ಲಿ, ಮನೆಗೆ ಸೇಫ್ ಆಗಿ ಬರ್ಲಿ. ಮನೆಯಲ್ಲಿ ದೀಪ ಬೆಳಿಗ್ಗೆ ನಮ್ಮ ನಿಮ್ ಸಲ ಕಾಯ್ತಾ ಇರುವಂತ ನಮ್ಮ ಅಕ್ಕ ತಂಗಿಯರು ನಿಮ್ಗೆ ಯಾವಾಗ್ಲೂ ಜ್ಯೋತಿ ಬೆಳಿಗ್ಗೆ ಖುಷಿಯಾಗಿರ್ಲಿ ಅಂತ ತಿಳ್ಕೊಂಡು ಆಶಿಸುತ್ತಾ ನನ್ನ ಮಾತನ್ನು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಟ್ಯಾಕ್ಸಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಮೆಹಬೂಬ್ ರವರ ನೇತೃತ್ವದಲ್ಲಿ ಹಾಗೆ ಗೂಡ್ಸ್ ವೆಹಿಕಲ್ ಸಂಘದ ವತಿಯಿಂದ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಮಾನ್ಯರಿಗೆ ಈಗ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮ ನಿರ್ವಹಿಸಿಕೊಡ್ಬೇಕಂತ.